ನಾವು ಆಲ್ರೆಡಿ ಲಾಸ್ಟ್ ಕ್ಲಾಸ್ ಅಲ್ಲಿ ಏನ್ ಡಿಸ್ಕಷನ್ ಮಾಡಿದ್ವಿ ಅಂತಂದ್ ಹೇಳಿದ್ರೆ, ಹೇಳಿಕೆಗಳು ಮತ್ತು ತೀರ್ಮಾನಗಳಲ್ಲಿ ನಾ ನಿಮ್ಗ ಇಂಪಾರ್ಟೆಂಟ್ ಟ್ರಿಕ್ಸ್ ಗಳನ್ನ ನೆನ್ಪಿಟ್ಕೊಳ್ಬೇಕಾಗಿದ್ದೇನಪ್ಪಾ ಅಂತಂದ್ ಹೇಳಿದ್ರೆ, ಒಂದು ಕೆಲವು ಅಂತಂದ್ ಹೇಳಿ ಎಲ್ಲ ಎಲ್ಲಾದ್ರೂ ಬಂತು ಅಂತಂದ್ ಹೇಳಿದ್ರೆ, ಕೆಲವು ಅಂತಂದ್ ಹೇಳಿ ಬಂತು ಅಂತಂದ್ ಹೇಳಿದ್ರೆ ಯಾವ ರೀತಿಯಾಗಿ ಡಯಾಗ್ರಾಮ್ ಇರ್ಬೇಕು ಸರ್? ಈ ರೀತಿಯಾಗಿ ಡಯಾಗ್ರಾಮ್ ಹಾಕ್ಬೇಕು. ಇದು ಕೆಲವು. ಅಥವಾ ಇನ್ನೊಂದೇನ್ ಡಯಾಗ್ರಾಮ್ ಹಾಕ್ಬೇಕಂತಂದ್ ಹೇಳಿದ್ರೆ, ಕೆಲವು ಅಂತಂದ್ ಹೇಳಿದ್ರೆ ಇಷ್ಟದಾವ, ಇದ್ರಲ್ಲಿ ಸ್ವಲ್ಪ ಅಷ್ಟ, ಕೆಲವೊಂದಷ್ಟಂದ್. ಇದೇನಂತಂದ್ ಹೇಳಿದ್ರ ಫಸ್ಟ್ ಟ್ರಿಕ್. ಸೆಕೆಂಡ್ ಏನಂತಂದ್ ಹೇಳಿದ್ರ, ಎಲ್ಲಾ ಅಂತಂದ್ ಹೇಳಿ ಬಂತು ಅಂತಂದ್ ಹೇಳಿದ್ರೆ, ಎಲ್ಲಾ ಅಂತಂದ್ ಹೇಳಿದ್ರೆ ಒಂದ್ರೊಳಗಡೆ ಒಂದ್ ಇರ್ಬೇಕು ಅಂತಂದ್ ಹೇಳಿ. ಥರ್ಡ್ ಏನಂತಂದ್ ಹೇಳಿದ್ರೆ, ಥರ್ಡ್ ಯಾವ್ದು ಅಲ್ಲ ಅಂತಂದ್ ಹೇಳಿದ್ರೆ ಅವುಗಳನ್ನ ದೂರ ದೂರ ಮಾಡ್ಬಿಡ್ಬೇಕು. ಸೊ ಈ ರೀತಿಯಾಗಿ ಏನಂತಂದ್ ಹೇಳಿದ್ರೆ ಮೂರ್ ಥಿಂಗ್ಸ್ ಗಳನ್ನ ಹೇಳಿದ್ದೆ. The first one ನಾನು ಸಾಲ್ವ್ ಮಾಡ್ತೀನಿ, ನೆಕ್ಸ್ಟ್ ನೀವು ಸಾಲ್ವ್ ಮಾಡ್ಕೊಂತ ಹೋಗ್ರಿ. ಇಲ್ಲಿ ನೋಡ್ರಿ, ಫಸ್ಟ್ ಏನ್ ಹೇಳಿದಾನ, ಮೊದಲು ನಾವು ಹೇಳಿಕೆಗಳನ್ನ ಮೊದಲು ಏನಂತಂದ್ ಹೇಳಿದ್ರೆ ಹೇಳಿಕೆಗಳನ್ನ ಸಾಲ್ವ್ ಮಾಡ್ಕೋಬೇಕು. ಇದು ಹಂಡ್ರೆಡ್ ಪರ್ಸೆಂಟ್. ಕೆಲವ್ರಿಗೆ ಅನ್ಸುತ್ತೆ, ಏನ್ರಿ ಸರ್ ಒಂದೊಂದ ಕ್ವಶನ್ ಐದೈದ್ ನಿಮಿಷ ಹೊಂಟಿದಾವ, ಹತ್ತತ್ ನಿಮಿಷ ಹೊಂಟ್ಯಾವ ಅಂತಂದ್ ಹೇಳಿ. ಆ ಲೆವೆಲ್ಗೆಲ್ಲ ಬೇಡ. ಮೊದಲೇನಂತಂದ್ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳೋದು ಕಲಿಬೇಕು. ಅರ್ಥ ಮಾಡ್ಕೊಳಕ್ ಏನಂದ್ರೆ ಒನ್ ಅವರ್ ಆದ್ರೂ ಪರವಾಗಿಲ್ಲ ಒಂದೊಂದ್ ವಿಡಿಯೋ, ಬಟ್ ಆದ್ರೆ ಪ್ರಾಪರ್ ಆಗಿ ಅರ್ಥ ಮಾಡ್ಕೊಂಡ್ ನಿಮಗ್ ಅದು ಸಾಲ್ವ್ ಮಾಡಕ್ ಬರ್ಬೇಕಷ್ಟ. ನೋಡ್ರಿ, ಇಲ್ಲಿ ನೋಡ್ರಿ, ಕೆಲವು ಅಂತಂದೈತೆ. ಕೆಲವು ಅಂದ ತಕ್ಷಣ ನಾನೇನ್ ಮಾಡ್ತೀನಿ ಅಂದ್ರೆ ಈ ರೀತಿಯಾಗಿರೋ ಡಯಾಗ್ರಾಮ್ ಹಾಕೋತೀನಿ. ನಮ್ಗ್ ಗೊತ್ತಿರೋದು ಇದೊಂದ ಕೆಲವು ಯಾರ್ಯಾರು ಇಂಜಿನಿಯರ್ಗಳು, ಡಾಕ್ಟರ್ಗಳು ಅಂತಂದೈತೆ. ಇಲ್ಲಿ ಏನ್ ಬರಿತೀನಿ ನಾನು? ಇಂಜಿನಿಯರ್ ಅಂತ ಬರಿತೀನಿ. ಇಲ್ಲೇನಂದ್ರೆ ಡಾಕ್ಟರ್ ಬರಿತೀನಿ. ಇವ್ರೇನಪ್ಪಾ ಅಂತಂದ್ ಹೇಳಿದ್ರೆ ಇಂಜಿನಿಯರ್ಗಳು, ಇದ್ರಲ್ಲಿ ಕೆಲವೊಬ್ರು ಏನಂತಂದ್ ಹೇಳಿದ್ರೆ ಡಾಕ್ಟರ್ಗಳು ಕೂಡ ಆಗಿದಾರೆ ಅಂತಂದ್ ಹೇಳಿ. ಇದು ಎಲ್ರಿಗೂ ಅರ್ಥ ಆಯ್ತು? ಎಸ್. ಅದಾದ ನಂತರ ನೆಕ್ಸ್ಟ್ ಏನ್ ಕೊಟ್ಟಿದೆ ಅಂತಂದ್ ಹೇಳಿದಕ್ಕೆ ಅಂದ್ರೆ ಎಲ್ಲಾ ಡಾಕ್ಟರ್ಗಳು ವಕೀಲರು ಅಂತಂದ್ ಹೇಳಿ. ಎಲ್ಲಾ ಅಂತಂದ್ ಹೇಳಿದ್ರೆ ನಮ್ಗೆ ಡಯಾಗ್ರಾಮ್ ಯಾವ ತರ ಹಾಕ್ಬೇಕ್ರಿ? ಈ ತರ ಹಾಕ್ಬೇಕ್ರಿ. The first one ಒಳಗಡೆ ಇರ್ಬೇಕು. ಅಂದ್ರೆ ಒಳಗಡೆ ಏನಂತಂದ್ ಹೇಳಿದ್ರೆ ಇವರೆಲ್ಲಾ ಡಾಕ್ಟರ್ಗಳೇನಂತಂದ್ ಹೇಳಿದ್ರೆ ವಕೀಲರಾಗಿದಾರ್ರಿ ಅಂತಂದ್ ಹೇಳಿ. ಈಗ ಆಲ್ರೆಡಿ ನಮ್ದು ಇಲ್ಲಿ ಏನೈತಿ, ಡಾಕ್ಟರ್ ಅಂತಂದೈತ. ನಾವೇನ್ ಹಾಕ್ಬೇಕಂತಂದ್ ಹೇಳಿದ್ರೆ ಅದ್ರ ಮೇಲ್ಗಡೆ ಒಂದ್ ರೌಂಡ್ ಹಾಕ್ಬೇಕು ಈ ತರ. ಇವರೆಲ್ಲ ಏನಪ್ಪಾ ಅಂತಂದ್ ಹೇಳಿದ್ರೆ ವಕೀಲರು ಅಂತಂದ್ ಹೇಳಿ. ಇಲ್ಲಿ ಸಿಂಪಲ್ ಆಗಿ ನೋಡ್ರಿ, ಇವರೆಲ್ಲಾ ಡಾಕ್ಟರ್ಗಳೇನಂತಂದ್ ಹೇಳಿದ್ರೆ ವಕೀಲರಾಗಿದಾರ ಅಂತಂದ್ ಹೇಳಿ, ವಕೀಲರೊಳಗಡೆ ಕನ್ಸಿಡರ್ ಆಗಿದಾರ ಅಂತಂದ್ ಹೇಳಿ. ಡನ್, ಎಲ್ರಿಗೂ ಅರ್ಥ ಆಯ್ತು. ಥರ್ಡ್ ಒನ್ ಏನ್ ನೋಡ್ರಿ, ಕೆಲವು ಅಂತಂದೈತೆ. ಕೆಲವು ಅಂತಂದೈತೆ. ಕೆಲವು ಅಂದ ತಕ್ಷಣ ನಾವೇನ್ ಮಾಡ್ಬೇಕು? ಈ ತರ ಹಾಕ್ಬೇಕ್ರಿ ಡಯಾಗ್ರಾಮ್. ಬಟ್ ಆದ್ರ ಅಲ್ಲ ಅಂತಂದೈತೆ. ಮುಂದೆ ಏನಂತಂದ್ ಹೇಳಿದ್ರೆ ಅಲ್ಲ, ನಾವು ಹಿಂದಿಂದೆಲ್ಲ ನೋಡಕತ್ತಿಲ್ಲ. ಅಲ್ಲ ಅಂತಂದೈತೆ. ಅಲ್ಲ ಅಂತಂದ್ ಹೇಳಿದ್ರೆ ಏನು? ದೂರ ದೂರ ಹಾಕ್ಬೇಕು. ಕೆಲವು ವಕೀಲರು ಶಿಕ್ಷಕರಲ್ಲ. ವಕೀಲರು ಆಲ್ರೆಡಿ ಐತಿ, ಶಿಕ್ಷಕರಲ್ಲ ಅಂತಂದ್ ಕೊಟ್ಟಿದಾರೆ. ಅಂದ್ರೆ ಇದು ಏನಪ್ಪಾ ಅಂತಂದ್ ಹೇಳಿದ್ರೆ ಶಿಕ್ಷಕ ಅಂತಂದೇಳಿ. ಈ ತರ ಮೂರು ಹೇಳಿಕೆಗಳನ್ನ ಮಾಡ್ಕೊಂಡಾಗ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಒಂದ್ ನಿಜ ಗೊತ್ತಾಗತ್ತೆ. ಇವಾಗ ನಾವೇನ್ ಮಾಡ್ಬೇಕು ಸರ್? ತೀರ್ಮಾನಗಳನ್ನ ನಾವು ಸಾಲ್ವ್ ಮಾಡ್ಕೊಂತ ಹೋಗ್ಬೇಕು. ಒಂದನೇ ತೀರ್ಮಾನ ಏನೈತೆ? ಒಂದನೇ ತೀರ್ಮಾನ ಏನೈತಪ್ಪ ಅಂತಂದ್ ಹೇಳಿದ್ರ ಕೆಲವು ಅಂತಂದೈತೆ. ಕೆಲವು ಅಂತಂದ್ ಹೇಳಿದ್ರೆ ನಾನು ಈ ರೀತಿ ಹಾಕಿದೆ. ಕೆಲವು ವಕೀಲರು ಏನಂತಂದ್ ಹೇಳಿದ್ರೆ ಶಿಕ್ಷಕರು. ಫಸ್ಟ್ ವಕೀಲರು ಅಂತ ತಗೊಳ್ರಿ, ನೆಕ್ಸ್ಟ್ ಶಿಕ್ಷಕರು ಅಂತ. ಇದ್ರ ಡಯಾಗ್ರಾಮ್ ಇಲ್ಲಿ ಬಂದೈತೆನಾ? ವಕೀಲರು ಮತ್ತು ಶಿಕ್ಷಕರನ್ನ ಕನ್ಸಿಡರ್ ಮಾಡ್ರಿ ಅಂತಂದ್ ಹೇಳಿದ್ರೆ ಈ ರೀತಿಯಾಗಿರೋ ಡಯಾಗ್ರಾಮ್ ಬಂದೈತೆನಾ?
ಬಂದಿಲ್ಲ, ದೂರ ದೂರ ಬಂದೈತ್ರಿ ಸರ್ ಅಂತಂದೇಳಿ. ಬಂದಿಲ್ಲ ಅಂತಂದ್ ಹೇಳಿದ್ರ ಒಂದನೇ ತೀರ್ಮಾನ ಫಾಲೋ ಆಗಂಗಿಲ್ರಿ. ಒಂದನೇ ತೀರ್ಮಾನ ಏನಂದ್ರೆ ಫಾಲೋ ಆಗಂಗಿಲ್ಲ, ಸೊ ಬಿಟ್ಬಿಡ್ಬೇಕು ಅದನ್ನ. ಅದಾದ ನಂತರ ಈಗ ನೆಕ್ಸ್ಟ್ ಏನ್ ಮಾಡ್ಬೇಕು? ಸೆಕೆಂಡ್ ಒನ್ ಥಿಂಕ್ ಮಾಡ್ಬೇಕು. ಸೆಕೆಂಡ್ ಒನ್ ಏನೈತೆ, ಕೆಲವು ಇಂಜಿನಿಯರ್ಗಳು ವಕೀಲರು ಅಂತಂದ್ ಹೇಳಿ. ಕೆಲವು ಅಂತಂದ್ ಹೇಳಿದ್ರೆ ನಮ್ಗೆ ಯಾವ ರೀತಿಯಾಗಿ ಬರ್ಬೇಕು? ಒಂದ್ ಈ ತರ ಡಯಾಗ್ರಾಮು, ಅಥವಾ ಇನ್ನೊಂದ್ ಯಾವ ತರ ಹೇಳಿದನಲ್ಲ ಈ ರೀತಿಯಾಗಿರೋ ಡಯಾಗ್ರಾಮ್. ಸೊ ಯಾವ್ದ್ರಲ್ಲಿ ಒಂದು. ಈಗೇನ್ ಮಾಡೋನು, ಈ ತರ ಡಯಾಗ್ರಾಮ್ ಚೆಕ್ ಮಾಡೋನು. ಏನಪ್ಪಾ ಅಂತಂದ್ ಹೇಳಿದ್ರೆ ಇವ್ರು ಎಂಜಿನಿಯರು, ಇವ್ರು ವಕೀಲರು. ಎಂಜಿನಿಯರು ಮತ್ತು ವಕೀಲರ ನಡುವೆ ಏನಂತಂದ್ ಹೇಳಿದ್ರೆ ಈ ತರ ಡಯಾಗ್ರಾಮ್ ಬಂದೈತೆ, ನಾ ಓನ್ಲಿ ಅದನ್ನಷ್ಟ ಕನ್ಸಿಡರ್ ಮಾಡೋದು. ಇವ್ರು ಇಂಜಿನಿಯರ್ ರೀ, ಇವ್ರು ವಕೀಲರು. ಎಸ್ ಸರ್ ಬಂದೈತ್ರಿ ಅಂದ್ರೆ ಇದೇನಂತಂದ್ ಹೇಳಿದ್ರೆ ಫಾಲೋ ಆಗತ್ತೆ, ಹೇಳಿಕೆಗಳನ್ನ ಈ ತೀರ್ಮಾನ ಫಾಲೋ ಆಗತ್ತಂತ. ಸೊ ಅಂದ್ರ ನಮ್ಗೆ ಏನ್ ಬಂತು ಆನ್ಸರ್? ಕೇವಲ ತೀರ್ಮಾನ ಎರಡು ಮಾತ್ರ ಅನುಸರಿಸುತ್ತವೆ ಅಂತಂದೇಳಿ. ಕ್ಲಿಯರ್ ಎಲ್ರಿಗೂ? ನಾನು ಲಾಸ್ಟ್ ಕ್ಲಾಸ್ ಅಲ್ಲಿ ಕೂಡ ತುಂಬಾ ಡೀಟೇಲ್ ಆಗಿ ಹೇಳಿದ್ನಿ. ಮೇನ್ ಇಂಪಾರ್ಟೆಂಟ್ ಜಸ್ಟ್ ಕೆಲವು ಈ ರೀತಿಯಾಗಿ ಬರುತ್ತೆ, ಅದಾದ ನಂತರ ನೆಕ್ಸ್ಟ್ ಎಲ್ಲ, ಆಮೇಲೆ ಇನ್ನೊಂದ್ ಏನಂದ್ರ ಅಲ್ಲ. ಎಸ್, ಇವಾಗ ನೋಡ್ರಿ, ಟ್ರೈ ಮಾಡ್ರಿ ಇದನ್ನ, ನಾನು ಸಾಲ್ವ್ ಮಾಡ್ತೀನಿ. ಎಸ್, ಇಲ್ಲಿ ನೋಡ್ರಿ, ಫಸ್ಟ್ ಹೇಳಿಕೆ ಎಲ್ಲಾ ಬೆಕ್ಕುಗಳು ಸಸ್ತನಿಗಳು ಅಂತಂದೇಳಿ. ಎಲ್ಲಾ ಅಂತಂದೈತೆ. ಎಲ್ಲಾ ಅಂತಂದ್ ಹೇಳಿದ್ರೆ ನಾನು ಈ ರೀತಿಯಾಗಿರೋ ಡಯಾಗ್ರಾಮ್ ಹಾಕ್ತೀನಿ ರೀ ಸರ್ ಅಂತಂದೇಳಿ. ಈ ರೀತಿಯಾಗಿರೋ ಇವೆಲ್ಲ ಏನಂತಂದ್ ಹೇಳಿದ್ರೆ ಒಳಗಡೆ ಒಳಗಡೆ ತಗೊಂಡು ಇವೆಲ್ಲ ಏನಂತಂದ್ ಹೇಳಿದ್ರೆ ಇವೆಲ್ಲ ಬೆಕ್ಕುಗಳು. ಈ ಎಲ್ಲಾ ಬೆಕ್ಕುಗಳು ಏನಂತಂದ್ ಹೇಳಿದ್ರೆ ಸಸ್ತನಿಗಳಾಗಿದಾವ ಅಂತಂದೇಳಿ. ಮೇಲ್ಗಡೆದ ಏನ್ ಬರುತ್ತಾ ಸಸ್ತನಿ ಅಂತಂದೇಳಿ. ಇದು ಎಲ್ರದ್ದು ಕರೆಕ್ಟ್ ಬಂದೈತೇನ್ರೋ? ಎಲ್ಲಾ ಬೆಕ್ಕುಗಳೇನಂತಂದ್ ಹೇಳಿದ್ರ ಸಸ್ತನಿಗಳು ಅಂತಂದೇಳಿ ಥಮ್ಸಪ್ ಹಾಕ್ರೆ ಬಂದಿದ್ರ. ನೆಕ್ಸ್ಟ್ ಏನೈತೆ, ಎಲ್ಲಾ ಸಸ್ತನಿಗಳು ಪ್ರಾಣಿಗಳು ಅಂತಂದೇಳಿ. ನಮ್ಗೆ ಎಲ್ಲಾ ಅಂತಂದ್ ಹೇಳಿದ್ರೆ ಈ ರೀತಿಯಾಗೆ ಬರ್ಬೇಕು. ಈಗ ಆಲ್ರೆಡಿ ಏನೈತಿ, ಫಸ್ಟ್ ಸಸ್ತನಿ ಇಲ್ಲೇ ಐತೆ. ಹಂಗಾದ್ರೆ ಎಲ್ಲಾ ಸಸ್ತನಿಗಳೇನಂದ್ರ ಇವೆಲ್ಲಾ ಸಸ್ತನಿಗಳು ಪ್ರಾಣಿಗಳಾಗ್ಬೇಕು. ಅಂದ್ರೆ ಈ ರೀತಿಯಾಗಿರೋ ಡಯಾಗ್ರಾಮ್ ಬರುತ್ತೆ. ಈ ತರ ಬಂದೈತೇನ್ರಪ್ಪ ಸೆಕೆಂಡ್ ಹೇಳಿಕೆ ಸಾಲ್ವ್ ಮಾಡಿದ ತಕ್ಷಣ ಎಲ್ರಿಗೂ? Very good. Next ಹೇಳಿಕೆ ತ್ರೀ ಮಾಡೋಣ. ಎಲ್ಲಾ ಪ್ರಾಣಿಗಳು ಸಜೀವಿಗಳು ಅಂತಂದೇಳಿ. ಎಲ್ಲಾ ಪ್ರಾಣಿಗಳು ಸಜೀವಿಗಳು ಅಂದ್ರೆ ಇವೆಲ್ಲಾ ಪ್ರಾಣಿಗಳು ಎಲ್ಲಾ ಅಂದ್ರೆ ಈ ತರ ಬರ್ಬೇಕು. ಅಂದ್ರೆ ಈ ತರ ಹಾಕ್ಬೇಕು ಮತ್ತೊಂದು ಡಯಾಗ್ರಾಮ್. ಎಲ್ಲಾ ಪ್ರಾಣಿಗಳೇನಂತಂದ್ರೆ ಸಜೀವಿಗಳು ಅಂತಂದೇಳಿ. ಎಲ್ರದ್ದು ಹೇಳಿಕೆ ಬಂದೈತೇನ್ರೋ? ಸೊ ಇವಾಗ ಫಸ್ಟ್ ತೀರ್ಮಾನ ಫಾಲೋ ಆಗತ್ತಾ ಇಲ್ಲ ಅಂತಂದ್ ಹೇಳ್ರಿ. ಡಯಾಗ್ರಾಮ್ ಹಾಕ್ರಿ, ಫಸ್ಟ್ ಫಾಲೋ ಆಗತ್ತಾ ಇಲ್ಲ ಅಂತಂದ್ ಹೇಳ್ರಿ ನಂಗೆ ಮೆಸೇಜ್ದಾಗ. ಎಸ್, ಫಾಲೋ ಆಗಂಗಿಲ್ಲ, ಟ್ರೈ ಮಾಡೋಣ್ರಿ. ನಾನ್ ಟ್ರೈ ಮಾಡ್ತೀನಿ ನೋಡ್ರಿ. ಇಲ್ಲೇನಂತಂದ್ ಹೇಳಿದ್ರೆ ತೀರ್ಮಾನಗಳು ಅಂತ ಬಂದಾಗ ಕೆಲವು ಅಂತ ಕೊಟ್ಟಿದಾನ. ಫಸ್ಟ್ ಒಂದ್ ನೋಡ್ರಿ, ಕೆಲವು ಅಂತ ಕೊಟ್ಟಿದಾನ. ಕೆಲವು ಅಂತಂದ್ ಹೇಳಿದ್ರೆ ನಾವ್ ಯಾವ ರೀತಿಯಾಗಿ ಡಯಾಗ್ರಾಮ್ ಹಾಕ್ಬೇಕು, ಒಂದು ಈ ತರ, ಇನ್ನೊಂದ್ ಯಾವ್ದಪ್ಪ ಅಂತಂದ್ ಹೇಳಿದ್ರೆ ಈ ರೀತಿಯಾಗಿ ಅಂತಂದ್ ಹೇಳ. ಸೊ ಇಲ್ಲೇನೈತಿ, ಕೆಲವು ಬೆಕ್ಕುಗಳು ಸಜೀವಿಗಳು. ಇದು ಬೆಕ್ಕುಗಳು, ಇದು ಸಜೀವಿಗಳು. ಇದು ಬಂದೈತೇನ? ಇದು ಫಾಲೋ ಆಗತ್ತೇನಿದ? ಬೆಕ್ಕುಗಳು ಸಜೀವಿಗಳು ಈ ತರ ಡಯಾಗ್ರಾಮ್ ಬಂದೈತಾ? ಬಂದಿಲ್ಲ. ಸೊ ಈ ತರ ಚೆಕ್ ಮಾಡೋಣ್ರಿ. ಫಸ್ಟ್ ಏನಂತಂದ್ ಹೇಳಿದ್ರ ಬೆಕ್ಕುಗಳು, ಕೆಲವು ಬೆಕ್ಕುಗಳು ಅಂತಂದೈತೆ. ಕೆಲವು ಬೆಕ್ಕುಗಳು ಅಂತಂದ್ ಹೇಳಿದ್ರ ಇದ್ರೊಳಗಿನ ಕೆಲವು ಬೆಕ್ಕುಗಳು ಸಜೀವಿಗಳದಾವಲ್ಲ, ಇದ್ರೊಳಗಿಂದ ಎಲ್ಲಾ ಬೆಕ್ಕುಗಳಾಗಿರ್ಬೋದು ಅಥವಾ ಕೆಲವು ಬೆಕ್ಕುಗಳಾಗಿರ್ಬೋದು, ಸಜೀವಿಗಳದಾವಿಲ್ಲ, ಒಳಗಡೆನೆ ಐತೆ.
ನೀ ಏನಪ್ಪಾ ಅಂತಂದ್ ಹೇಳಿದ್ರೆ ನಾ ಚಿಕನ್ ತಿನ್ನಂಗಿಲ್ಲ ಅಂದ್ರ ನಾವ್ ಚಿಕನ್ ಎಲ್ಲ ಪೀಸ್ ಎಲ್ಲ ತಿನ್ನಂಗಿಲ್ಲ, ನಾವು ಓನ್ಲಿ ಗ್ರೇವಿ ಅಟ್ಟ ತಿಂತೇವ್. ನೀ ಗ್ರೇವಿ ತಿನ್ನು ಅಥವಾ ಅದ್ರ ಪೀಸ್ ತಿನ್ನು, ನೀ ಚಿಕನ್ ತಿಂದಂಗಲ್ಲ, ಹಂಗಲ್ಲ ಇದು. ಕೆಲವು ಬೆಕ್ಕುಗಳಿರ್ಲಿ ಅಥವಾ ಜಾಸ್ತಿ ಬೆಕ್ಕುಗಳಿರ್ಲಿ ಅಥವಾ ಎಲ್ಲಾ ಬೆಕ್ಕುಗಳಿರ್ಲಿ, ಎಲ್ಲಾ ಸಜೀವಿಗಳಿದ್ದಂಗ. ಅರ್ಥ ಆಗೈತಿ? ಇಲ್ಲ ನಾ ಗ್ರೇವಿ ಅಟ್ಟ ತಿನ್ನಂಗಿಲ್ರಿ, ನಾ ಚಿಕನ್ ತಿನ್ನಂಗಿಲ್ರಿ ಅನ್ನಂಗಿಲ್ಲ. ಗ್ರೇವಿ ತಿನ್ನು ಏನ್ ಮಾಡು, ಚಿಕನ್ ತಿಂದಂಗ ಅದ ಆತರ. ಎಸ್, ಇಲ್ಲಿ ನೋಡ್ರಿ, ಎಲ್ಲಾ ನೆಕ್ಸ್ಟ್ ಒನ್ ಐತೆ, ಸೆಕೆಂಡ್ ಒನ್ ಸೆಕೆಂಡ್ ಒನ್ ಎಲ್ಲಾ ಸಜೀವಿಗಳು ಬೆಕ್ಕುಗಳು ಅಂತಂದೈತೆ ಇಲ್ಲಿ. ಇಲ್ಲಿ ನೋಡ್ರಿ, ಕೆಲವು ಬೆಕ್ಕುಗಳು ಅಥವಾ ಎಲ್ಲಾ ಬೆಕ್ಕುಗಳು ಓಕೆ. ಇಲ್ಲಿ ಎಲ್ಲಾ ಸಜೀವಿಗಳು ಅಂತಂದೈತಿ. ಎಲ್ಲಾ ಅಂತಂದ್ ಹೇಳಿದ್ರ ಎಲ್ಲಾ ಸಜೀವಿಗಳು, ಒಳಗಡೆ ಇರೋದ್ ಸಜೀವಿ, ಮೇಲ್ಗಡೆ ಇರೋದೇನಂತಂದ್ ಹೇಳಿದ್ರೆ ಬೆಕ್ಕು ಆಗತ್ತೆ. ಈ ತರ ಡಯಾಗ್ರಾಮ್ ಬಂದೈತೆನ. ಈ ಬೆಕ್ಕುಗಳ ಒಳಗಡೆ ಸಜೀವಿ ಬರ್ಬೇಕು, ಬಟ್ ಆದ್ರೆ ಬೆಕ್ಕಿನ ಹೊರಗಡೆ ಸಜೀವಿ ಐತೆ ಅಂದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಟ್ರೂ ಅಲ್ಲ. ಇದೇನೋ ಒಂದ್ ಒಂದ್ ನೈಂಟಿ ಪರ್ಸೆಂಟ್ ಟ್ರೂ ಆಗಿರ್ಬೋದು ಫಸ್ಟ್ ಒನ್, ಇದು ಹಂಡ್ರೆಡ್ ಪರ್ಸೆಂಟ್ ಟ್ರೂ ಅಲ್ಲ. ಸೊ ಅದಕ್ಕೋಸ್ಕರ ತೀರ್ಮಾನ ಒನ್ ಮಾತ್ರ ಫಾಲೋ ಆಗತ್ತ. ಈ ತರ ಕ್ವಶನ್ಸ್ ಗಳು ಯಾವಾಗಾದ್ರೂ ಮಿಸ್ ಆಗಿ ಬಂದಿರ್ತಾವ. ಈ ತರ ಏನೈತಲ್ಲ, ಯಾವ್ದೋ ಒಂದ್ ಶಿಫ್ಟ್ ಅಲ್ಲಿ ಏನಂತಂದ್ ಹೇಳಿದ್ರೆ ಈ ತರ ಕೇಳ್ತಾನ. ಅದಕ್ಕೋಸ್ಕರ ಈ ಎರಡು ಏನಂತಂದ್ ಹೇಳಿದ್ರೆ ಡಯಾಗ್ರಾಮ್ ಚೆಕ್ ಮಾಡ್ಬೇಕು. ಓನ್ಲಿ ತೀರ್ಮಾನಕ್ಕಷ್ಟೇ ಈ ತರ ಎರಡ್ ಡಯಾಗ್ರಾಮ್ ಚೆಕ್ ಮಾಡ್ರಿ ಕೆಲವು ಅಂತ ಬಂತು ಅಂದ್ರೆ. ಸೊ ಉಳ್ದಕ್ಕೆಲ್ಲ ನಾರ್ಮಲ್. ನೆಕ್ಸ್ಟ್ ಅದು ಟ್ರೈ ಮಾಡೋಣ. ಹೇಳಿಕೆಗಳನ್ನ ಹಾಕ್ರಿ, ಸ್ಟಾಪ್ ಮಾಡ್ರಿ, ಥಮ್ಸಪ್ ಹಾಕ್ರಿ, ಉಳ್ದದ್ ನೆಕ್ಸ್ಟ್ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಕೆಲವು ರೈಲುಗಳು ಕಾರುಗಳಾಗಿವೆ ಅಂತಂದೈತೆ. ಕೆಲವು ಅಂದ ತಕ್ಷಣ ನಾ ಏನಪ್ಪಾ ಅಂತಂದ್ರೆ ಈ ರೀತಿಯಾಗಿರೋ ಡಯಾಗ್ರಾಮ್ ಹಾಕೋದ್ನಿ. ಕೆಲವು ರೈಲುಗಳು ಏನಪ್ಪಾ ಅಂತಂದ್ರೆ ಕಾರುಗಳಾಗಿದಾವ. ಇವೆಲ್ಲಾ ರೈಲುಗಳು, ಇದ್ರಲ್ಲಿ ಕೆಲವೊಂದ್ ಏನಂತಂದ್ರೆ ಕಾರ್ಗಳಾಗಿದಾವ ಅಂತಂದೇಳಿ. ಎಲ್ರಿಗೂ ಕ್ಲಿಯರ್? ಎಲ್ರಿಗೂ ಬಂದೈತಿ? ನೆಕ್ಸ್ಟ್ ಅದ್ ನೋಡೋಣ ಈಗ. ನೆಕ್ಸ್ಟ್ ಏನೈತೆ, ಕೆಲವು ಕಾರ್ಗಳು ಟ್ರಕ್ಗಳಾಗಿವೆ. ಕೆಲವು ಕಾರ್ಗಳೇನಪ್ಪಾ ಇದ್ರಲ್ಲಿ ಕೆಲವೊಂದು ಕಾರ್ಗಳೇನಂತಂದ್ರೆ ಟ್ರಕ್ ಆಗಿದಾವ ಅಂತಂದೇಳಿ. ಈ ತರ ಇದನ್ನೇನಪ್ಪಾ ಅಂತಂದ್ರೆ ಟ್ರಕ್ ಅಂತ ತಗೋಣ, ಯಾಕಂದ್ರೆ ಕೆಲವು ಅಂದ ತಕ್ಷಣ ಇದೇ ತರ ಬರ್ಬೇಕು ಕಾರು ಟ್ರಕ್ ನಡುವೆ. ನೆಕ್ಸ್ಟ್ ನೋಡ್ರಿ, ಕೆಲವು ಟ್ರಕ್ಗಳು ಹಡಗುಗಳಾಗಿವೆ. ಕೆಲವು ಅಂದ್ರೆ ಈ ತರ ಬರ್ಬೇಕು, ಟ್ರಕ್ ಆಲ್ರೆಡಿ ಐತಿ. ಈಗೇನಪ್ಪಾ ಅಂತಂದ್ರೆ ಅದಕ್ಕೆ ಈ ತರ ಬರ್ಬೇಕು. ಸೊ ಇದೇನಂತಂದ್ ಹೇಳಿದ್ರೆ ಹಡಗು ಅಂತಂದ್ ಹೇಳಿ. ಕ್ಲಿಯರ್? ಈ ತರ ಎಲ್ರಿಗೂ ಬಂದೈತೇನ್ರಪ್ಪ ಡಯಾಗ್ರಾಮ? ಪ್ರತಿಯೊಬ್ರಿಗೂ ಬಂದೈತಂದ್ರೆ ವೆರಿ ಗುಡ್, ಸೂಪರ್, ಬಾರಿ ಕಲಾಕಾರಗಳು ನೀವು. ಎಲ್ಲ ಬರ ಐತಂದ್ರೆ ನಿಮ್ಗೆ ಎಲ್ಲ ಅರ್ಥ ಆಗೈತಿ. ಈಗ ತೀರ್ಮಾನ ಒಂದು, ತೀರ್ಮಾನ ಒಂದು ಫಾಲೋ ಆಗತ್ತಾ ಇಲ್ಲ? ಬೇಗ ಹೇಳ್ಬಿಡ್ಬೇಕು. ತೀರ್ಮಾನ ಒಂದು ಫಾಲೋ ಆಗಂಗಿಲ್ಲ. ಕೆಲವು ಅಂತಂದೈತೆ, ಕೆಲವು ಅಂತಂದ್ ಹೇಳಿದ್ರೆ ಈ ತರ ಇಲ್ಲ ಅಲ್ಲ, ಏನು ಇಲ್ಲ. ಸೊ ಕೆಲವು ಅಂತಂದ್ರೆ ಕೆಲವು ರೈಲು, ಕೆಲವು ರೈಲು ಹಡಗುಗಳಾಗಿದಾವ. ಹಡಗು ಮತ್ತು ಆ ರೈಲು ನಡುವೆ ಈ ತರ ಡಯಾಗ್ರಾಮ್ ಬಂದೈತೆನಾ? ಇಲ್ಲಿ ಇಲ್ಲಿ ಐತ್ರಿ, ಇದ ಇದು ಇಲ್ಲಿ ಐತ್ರಿ, ಬಂದೇ ಇಲ್ರಿ. ಸೊ ಅಂದ್ರೆ ತೀರ್ಮಾನ ಒನ್ ಏನಂದ್ರ ಫಾಲೋ ಆಗಂಗಿಲ್ಲ. ಸೆಕೆಂಡ್, ಕೆಲವು ಹಡಗುಗಳು ಕಾರುಗಳಲ್ಲ.
ಕೆಲವು ಹಡಗುಗಳು ಕಾರುಗಳಲ್ಲ ಅಲ್ಲ ಅಂತಂದೈತೆ, ದೂರ ದೂರ. ಇಲ್ಲೇನಪ್ಪಾ ಅಂತಂದ್ರೆ ಇದ ಹಡಗು, ಆಮೇಲೆ ಇದು ಕಾರು. ಇಲ್ಲಿ ನೋಡ್ರಿ, ಕಾರ್ ಇಲ್ಲೈತೆ, ಇದನ್ನಷ್ಟ ಕನ್ಸಿಡರ್ ಮಾಡ್ರಿ. ಹಡಗ್ ಇಲ್ಲೈತೆ. ಇವೆರಡನ್ನು ಕನ್ಸಿಡರ್ ಮಾಡಿದ್ರೆ ದೂರ ದೂರ ಬಂದು ಇಲ್ಲ ಅಂದ್ರ ತೀರ್ಮಾನ ಎರಡು ಮಾತ್ರ ಏನಂತಂದ್ ಹೇಳಿದ್ರ ಅನುಸರಿಸತ್ತ. ಕ್ಲಿಯರ್ ಅನ್ರೋ ಎಲ್ರಿಗೂ? ಟ್ರೈ ಮಾಡ್ರಿ ಇದನ್ನ ಕಂಪ್ಲೀಟ್ ಆಗಿ ನೀವೇ ಟ್ರೈ ಮಾಡ್ರಿ. ಗುಡ್, ನೋಡೋಣ. ಫಸ್ಟ್ ನಾನು ಸಾಲ್ವ್ ಮಾಡ್ತೀನಿ ನೋಡ್ರಿ, ಸ್ಪೀಡ್ ಆಗಿ ಸಾಲ್ವ್ ಮಾಡ್ತೀನಿ. ಆ ಇಲ್ಲಿ ನೋಡ್ರಿ, ಹೇಳಿಕೆಗಳಿದಾವ. ಮೊದಲು ಹೇಳಿಕೆಗಳನ್ನ ಸಾಲ್ವ್ ಮಾಡ್ಕೊಳ್ಳೋಣ. ಎಲ್ಲಾ ಡ್ರಮ್ಗಳು ಗಿಟಾರ್ಗಳಾಗಿದಾವ ಅಂತ ನೋಡಿ. ಎಲ್ಲಾ ಡ್ರಮ್ಗಳು ಅಂದ್ರೆ ಎಲ್ಲಾ ಅಂತಂದ ಹೇಳಿದ್ರೆ ಈ ರೀತಿಯಾಗಿರೋ ಡಯಾಗ್ರಾಮ್ ಬರ್ಬೇಕು ನಮ್ಗೆ. ಸೊ ನಾವು ಫಸ್ಟ್ ಏನಂತಂದ ಹೇಳಿದ್ರೆ ಇವೆಲ್ಲಾ ಡ್ರಮ್ಗಳು ಏನಂತಂದ ಹೇಳಿದ್ರೆ ಗಿಟಾರ್ಗಳಾಗಿದಾವ ಅಂತಂದೇಳಿ. ಎಸ್, ಹೊರಗಡೆ ಇರೋದು ಗಿಟಾರ್ ಆಗತ್ತ, ಒಳಗಡೆ ಇರೋದು ಏನಪ್ಪಾ ಅಂತಂದ ಹೇಳಿದ್ರೆ ಡ್ರಮ್ ಆಗತ್ತ. ನೆಕ್ಸ್ಟ್ ಇನ್ನು ಹೇಳಿಕೆ, ಎಲ್ಲಾ ಗಿಟಾರ್ಗಳು ಕೊಳಲುಗಳಾಗಿದಾವ. ಇವೆಲ್ಲಾ ಗಿಟಾರ್ಗಳೇನಂತಂದ ಹೇಳಿದ್ರೆ ಕೊಳಲುಗಳಾಗಿದಾವ. ಅಂದ್ರೆ ಯಾಕಂದ್ರೆ ಎಲ್ಲಾ ಅಂದ್ರೆ ಈ ತರ ಡಯಾಗ್ರಾಮ್ ಬರ್ಬೇಕು. ಸೊ ಇದೇನಂತಂದ ಹೇಳಿದ್ರೆ ಕೊಳಲು ಅಂತಂದೇಳಿ. ನೆಕ್ಸ್ಟ್ ಏನೈತೆ ಮತ್ತೆ ಎಲ್ಲ ಐತೆ, ಸೇಮ್ ಇದೇ ತರ ಬರ್ಬೇಕು. ಇವೆಲ್ಲಾ ಕೊಳಲುಗಳು ಏನಂತಂದ ಹೇಳಿದ್ರೆ ಏನಾಗ್ಬೇಕು? ಸಿತಾರ್ಗಳಾಗ್ಬೇಕು. ಏನಾಗ್ಬೇಕಂತಂದ್ರೆ ಸಿತಾರ್ಗಳಾಗ್ಬೇಕು. ಇದು ಎಲ್ರಿಗೂ ಬಂದೈತಾ? ಎಲ್ರಿಗೂ ಸೇಮ್ ಬಂದೈತಾ? Okay, done. ಈಗ ಫಸ್ಟ್ ಒನ್ ತೀರ್ಮಾನ ಒಂದ್ ನೋಡೋಣ. ಕೆಲವು ಡ್ರಮ್ಗಳು ಸಿತಾರ್ಗಳಾಗಿದಾವೆ. ಫಸ್ಟ್ ಒನ್, ಕೆಲವು ಡ್ರಮ್ಗಳು, ಕೆಲವು ಡ್ರಮ್ಗಳಂತಂದ್ ಹೇಳಿದ್ರ ಒಂದು ಈ ತರ ಬರ್ಬೇಕು, ಈ ತರ ಬರ್ಬೇಕು. ಇಲ್ಲೇನಪ್ಪಾ ಅಂತಂದ್ ಹೇಳಿದ್ರೆ ಈ ತರ ಹಿಂಗ್ ಬಂದು ಅಂತಂದ್ ಹೇಳಿದ್ರೆ ಕಂಪಲ್ಸರಿ ಸೆಕೆಂಡ್ ಒನ್ ಚೆಕ್ ಮಾಡ್ಬೇಕು. ಇದೇನಂದ್ರ ಡ್ರಮ್, ಇದು ಸಿತಾರ. ಈಗ ನೆಕ್ಸ್ಟ್ ನೋಡೋಣ. ಈಗ ಏನಂತಂದ್ ಹೇಳಿದ್ರೆ ಕೆಲವು ಅಂತಂದ್ ಹೇಳಿದ್ರೆ ಕೆಲವು ಡ್ರಮ್ಗಳೇನಂತಂದ್ ಹೇಳಿದ್ರೆ ಸಿತಾರ್ಗಳಾಗಿದಾವ ಅಂತಂದ್ ಹೇಳಿ. ಕೆಲವು ಇವೇನಂತಂದ್ ಹೇಳಿದ್ರೆ ಡ್ರಮ್ ಸಿತಾರ್ಗಳಾಗಿದಾವ. ಕರೆಕ್ಟ್ ಆಯ್ತಾ? ಇಲ್ಲಿ ಕೆಲವು ಅಥವಾ ಆಗಿರ್ಬೋದು ಅಥವಾ ಎಲ್ಲ ಆಗಿರ್ಬೋದು, ಏನೋ ಒಂದಾಗಿರ್ಬೋದು. ಕೆಲವು ಆಗಿರ್ಬೋದು ಅಥವಾ ಏನೋ ಒಂದಾಗಿರ್ಬೋದು. ಅವೇನಂತಂದ್ ಹೇಳಿದ್ರೆ ಸಿತಾರ್ಗಳಾಗಿದಾವ. ಕರೆಕ್ಟಾ? ನೀನ್ ಚಿಕನ್ ಪೀಸ್ ತಿಂದ್ರುನು ಓಕೆ, ನೀನ್ ಗ್ರೇವಿ ತಿಂದ್ರುನು ಓಕೆ, ನೀನ್ ಚಿಕನ್ ತಿಂದಂಗ. ಹಾ, ಈ ತರ ಡಯಾಗ್ರಾಮ್ ಬಂದಾಗ ಒಂದ್ ಸ್ವಲ್ಪ ಚೆಕ್ ಮಾಡ್ರಿ. ಇದು ಒಳಗಡೆ ಏನಂತಂದ್ ಹೇಳಿದ್ರೆ ಎಲ್ಲ ಆಗಿರ್ಬೋದು ಅಥವಾ ಕೆಲವು ಆಗಿರ್ಬೋದು. ಸಿತಾರ್ಗಳಾಗಿದಾವಿಲ್ಲ? Hundred percent ninety percent correct ಐತೆ. ಅಂದ್ರೆ ತೀರ್ಮಾನ ಒನ್ ಏನಪ್ಪಾ ಅಂತಂದ್ ಹೇಳಿದ್ರ ಫಾಲೋ ಆಗತ್ತೆ. ಅರ್ಥ ಆಯ್ತೇನ್ರಪ್ಪ ಎಲ್ರಿಗೂ? ಎಸ್. ಅದಾದ ನಂತರ ಸೆಕೆಂಡ್ ಒನ್, ಸೆಕೆಂಡ್ ಒನ್ ಏನಾಯ್ತು ಅಂತಂದ್ ಹೇಳಿದ್ರೆ ಎಲ್ಲಾ ಸಿತಾರ್ಗಳು ಗಿಟಾರ್ಗಳಾಗಿವೆ ಅಂತಂದೇಳಿ. ಇಲ್ಲಿ ನೋಡ್ರಿ, ಇವೆಲ್ಲಾ ಸಿತಾರ್ಗಳೇನಂತಂದ್ ಹೇಳಿದ್ರ ಗಿಟಾರ್ ಆಗಿದಾವ ಅಂತಂದೇಳಿ. ಎಲ್ಲಾ ಸಿತಾರ್ಗಳು ಏನಂತಂದ್ ಹೇಳಿದ್ರೆ ಗಿಟಾರ್ ಆಗಿದಾವ. ಐತೆ ನಂಗ ಹೊರಗಡೆ ಸಿತಾರ್ ಐತ್ರಿ, ಬರಂಗಿಲ್ಲ ಇದ. ಯಾಕಂತಂದ್ ಹೇಳಿದ್ರೆ ಎಲ್ಲಾ ಇಲ್ರಿ, ಕೆಲವೊಂದು ಮಾತ್ರ ಗಿಟಾರ್ ಆಗಿದಾವ್ರಿ. ಇಲ್ಲಿ ಎಲ್ಲಾ ಅಂತ ಬರಾಕ್ ಬರಂಗಿಲ್ರಿ. ಸೊ ಅದಕ್ಕೋಸ್ಕರ ತೀರ್ಮಾನ ಎರಡೇನಂದ್ರೆ ಫಾಲೋ ಆಗಂಗಿಲ್ಲ, ತೀರ್ಮಾನ ಒಂದ್ ಮಾತ್ರ ಸರಿ ಹೋಗುತ್ತೆ. ಎಲ್ರಿಗೂ ಅರ್ಥ ಆಯ್ತಾ? ನೆಕ್ಸ್ಟ್ ಒನ್ ಇದನ್ನ ಟ್ರೈ ಮಾಡ್ರಿ.
ಸೊ ಇಲ್ಲಿ ನೋಡ್ರಿ, ಫಸ್ಟ್ ಹೇಳಿಕೆಗಳನ್ನ ನೋಡೋಣ. ಕೆಲವು ಎಫ್ ಗಳು ಟಿ ಗಳಾಗಿದಾವ. ಕೆಲವು ಅಂತಂದ್ ಹೇಳಿದ್ರೆ ನಮ್ಗೆ ಯಾವ ರೀತಿಯಾಗಿರೋ ಬರಬೇಕು ಸರ್ ಡಯಾಗ್ರಾಮ್ ರೀ? ಈ ತರ ಬರ್ಬೇಕ್ರಿ. ಇವೆಲ್ಲಾ ಎಫ್ ಗಳ್ರಿ, ಅದ್ರೊಳಗೆ ಕೆಲವೊಂದ್ ಏನಂತಂದ್ ಹೇಳಿದ್ರೆ ಟಿ ಗಳಾಗಿದಾವ ಅಂತಂದ್ ಹೇಳಿ. ಎಫ್ ಗಳೇನಂತಂದ್ ಹೇಳಿದ್ರೆ ಟಿ ಗಳಾಗಿದಾವ. Okay done. ಅದಾದ ನಂತರ ಎಲ್ಲಾ ಎಫ್ ಗಳು ಕೆ ಗಳಾಗಿದಾವ. ಇಲ್ಲೇನಪ್ಪಾ ಅಂತಂದ್ ಹೇಳಿದ್ರೆ ಇವೆಲ್ಲ ಎಲ್ಲಾ ಅಂತಂದ್ ಹೇಳಿದ್ರೆ ಯಾವ ರೀತಿಯಾಗಿ ಬರ್ಬೇಕು ಡಯಾಗ್ರಾಮ್? ಈ ತರ ಬರ್ಬೇಕು. ಈ ಎಲ್ಲಾ ಎಫ್ ಗಳೇನಂತಂದ್ ಹೇಳಿದ್ರೆ ಏನಾಗಿದಾವು? ಕೆ ಗಳಾಗಿದಾವ ಅಂತಂದ್ ಹೇಳಿ. ಎಷ್ಟ್ ಜನರದ್ದು ಕರೆಕ್ಟ್ ಬಂದೈತಿ ಹೇಳಿಕೆಗಳದ್ದು? ಎಲ್ರದ್ದು ಕರೆಕ್ಟ್ ಬಂದೈತಿ, ವೆರಿ ಗುಡ್. ಈಗ ತೀರ್ಮಾನ ಒಂದೇದ್ ನೋಡ್ತೀನಿ ನಾನು. ಒಂದನೇ ತೀರ್ಮಾನ ಏನಾಯ್ತಂದ್ರೆ ಕೆಲವು ಕೆಗಳು ಟಿಗಳಾಗಿದಾವ ಅಂತಂದೇಳಿ. ಕೆಲವು ಕೆಗಳು, ಕೆಲವು ಅಂತಂದ್ ಹೇಳಿದ್ರೆ ಈ ತರ ಬರ್ಬೇಕು. ಈ ಕೆಲವು ಕೆಗಳೇನಂತಂದ್ ಹೇಳಿದ್ರೆ ಟಿಗಳಾಗಿದಾವ. ಈ ತರ ಬಂದೈತೇನ್ರಪ್ಪ? ಕೆ ಮತ್ತು ಟಿ ಅಷ್ಟೇ ಕನ್ಸಿಡರ್ ಮಾಡ್ರಿ, ಬಂದೈತಲ್ಲ ಅನ್ನ ಒಂದನೇದ ಏನಂತಂದ್ ಹೇಳಿದ್ರ ಫಾಲೋ ಆಗತ್ತೆ. ಈಗ ಸೆಕೆಂಡ್ ಒನ್ ನೋಡೋಣ. ಸೆಕೆಂಡ್ ಒನ್ ಏನೈತಿ? ಎಲ್ಲಾ ಟಿಗಳು ಎಫ್ ಗಳಾಗಿದಾವ. ಎಲ್ಲಾ ಅಂತಂದ್ ಹೇಳಿದ್ರೆ ಯಾವ ತರ ಬರ್ಬೇಕು? ನಮ್ಗೆ ಈ ತರ ಬರ್ಬೇಕು. ಎಲ್ಲಾ ಅಂತಂದ್ ಹೇಳಿದ್ರೆ ಹಿಂಗ ಎಲ್ಲಾ ಟಿಗಳು, ಎಲ್ಲಾ ಇವು ಏನಂತಂದ್ ಹೇಳಿದ್ರೆ ಟಿಗಳು ಏನಾಗಿದಾವ? ಎಫ್ ಗಳಾಗಿದಾವ ಅಂತಂದ್ ಹೇಳಿ. ಈ ತರ ಡಯಾಗ್ರಾಮ್ ಬಂದೈತೇನ್ರಪ್ಪ? ಬಂದಿಲ್ಲ ಎಲ್ಲ ಸರ್, ಇದು ಫಾಲೋ ಆಗಂಗಿಲ್ರಿ. ನೆಕ್ಸ್ಟ್ ಎಲ್ಲಾ ಅಂತಂದೈತೆ, ಈ ತರ ಬರ್ಬೇಕು. ಮತ್ ಮೂರನೇದಕ್ಕೂ ಎಲ್ಲಾ ಏನಪ್ಪಾ ಅಂತಂದ್ ಹೇಳಿದ್ರೆ ಕೆಗಳು ಏನಂತಂದ್ ಹೇಳಿದ್ರೆ ಎಫ್ ಗಳಾಗಿದಾವ. ಸೊ ಈ ತರ ಡಯಾಗ್ರಾಮ್ ಬಂದೈತೇನ್ ಕೆ ಮತ್ತು ಎಫ್ the? ಬಂದಿಲ್ಲ ಅಲ್ಲ. ಎಲ್ಲಾ ಎಫ್ ಗಳು ಕೆ ಗಳಾಗಿದಾವ, ಬಟ್ ಅದ್ರ ಎಲ್ಲಾ ಕೆ ಗಳು ಎಫ್ ಗಳಲ್ಲ. ಸೊ ಅದಕ್ಕೋಸ್ಕರ ಇದು ಬರಂಗಿಲ್ಲ. ಅಂದ್ರೆ ಕೇವಲ ತೀರ್ಮಾನ ಒಂದು ಮಾತ್ರ ಸರಿ ಹೋಗುತ್ತೆ. ಏ ಇವ್ರೇನ ನಿದ್ದಿಗನಾಗದಿರೋ ಏನ್ ನಶೆದಾಗದಿರೋ ಎದುರೋಗದಿರ್ ನೀವು? ಕೆಲವೊಂದ್ ಜನ ಏನಂತಂದ್ ಹೇಳಿದ್ರೆ ಬಿ ಅಂತಂದ್ ಹೇಳಿ ಆನ್ಸರ್ ಆಗಿರಿ. ಹಾ, ಸುದ್ದಿಯಾಗದಿರಿಲ್ಲ. ಹಾ, ಹುಡುಗ ಹುಡುಗಿ ಆಗೋದಕ್ಕೂ ಹುಡುಗಿ ಹುಡುಗ ಆಗೋದಕ್ಕೂ ಬಾಳ ಡಿಫ್ರೆನ್ಸ್ ಐತ. ಹುಡುಗಿದ್ದ ಏನೇನೋ ಆಗ್ಬೋದು, ಡಿಫ್ರೆನ್ಸ್ ಫಾರ್ಮ್ಸ್ ಅದಾವ ಅದ್ರೊಳಗ. ಬಟ್ ಆದ್ರೆ ಇಲ್ಲೇನಂತಂದ್ ಹೇಳಿದ್ರೆ ಎಲ್ಲಾ ಎಫ್ ಗಳೇನಂತಂದ್ ಹೇಳಿದ್ರ ಕೆ ಗಳಾಗಿದಾವ. ಬಟ್ ಎಲ್ಲಾ ಕೆ ಗಳು ಹೆಂಗ್ ಎಫ್ ಗಳಾಗ್ತಾವ ಇದ್ರೊಳಗ? ಆಗಂಗಿಲ್ಲಲ್ಲ. ಈಗ ಹೆಂಗಪ್ಪ ಅಂತಂದ್ ಹೇಳಿದ್ರ ಒಂದು ಬಕೆಟ್ ನೀರ್ ತಗೊಂಡ್ ಏನಂತಂದ್ ಹೇಳಿದ್ರ ಗ್ಲಾಸ್ದಾಗ ಹಾಕ್ಬೇಕಂತ ಎಲ್ಲ ಆಗತ್ತೇನದ? ಒಂದ್ ಗ್ಲಾಸ್ದಾಗ ನೀರ್ ಹೋಗಿ ಬಕೆಟ್ದಾಗ ಹಾಕ್ಬೋದು ನೀವು. ಹೆಂಗ್ರು ಹಿಂಗಾದ್ರ? ನೆಕ್ಸ್ಟ್ ನೋಡ್ರಿ, ಟ್ರೈ ಮಾಡ್ರಿ. Very good. S, ಇಲ್ಲಿ ನೋಡ್ರಿ, ಆ ಮೊದ್ಲೇನಂತಂದ್ ಹೇಳಿದ್ರೆ ಹೇಳಿಕೆಗಳನ್ನ ಹಾಕೊಳ್ಳೋಣ. ಯಾವುದೇ ಎ ಸಹ ಬಿ ಅಲ್ಲ ಅಂತಂದೈತೆ. ಅಲ್ಲ ಅಂತಂದ್ ಹೇಳಿದ್ರೆ ಯಾವ ತರ ಬರ್ಬೇಕು? ಈ ರೀತಿಯಾಗಿ ಬರ್ಬೇಕು. ಅಲ್ಲ ಅಂತಂದ್ ಹೇಳಿದ್ರೆ ದೂರ ದೂರ ಬರ್ಬೇಕು. ದೂರ ದೂರ ಅಂತಂದ್ ಹೇಳಿದ್ರೆ ನಾನು ಈ ತರ ಹಾಕೊಂತೀನಿ. ಇದು ಎ, ಅದಾದ ನಂತರ ಇದು ಬಿ. ಆಮೇಲೆ ಕೆಲವು ಬಿಗಳು ಪಿಗಳಾಗಿದ್ದಾವೆ ಅಂತಂದ್ ಹೇಳಿ, ಕೆಲವು ಬಿಗಳು, ಕೆಲವು ಅಂತಂದ್ ಹೇಳಿದ್ರೆ ಈ ತರ ಬರ್ಬೇಕು. ಅಂದ್ರೆ ಯಾವ ತರ ಇಲ್ಲಿ ಆಲ್ರೆಡಿ ಬಿ ಐತ್ರಿ, ಇನ್ನೇನಂತಂದ್ ಹೇಳಿದ್ರೆ ನಾವು ಪಿ ಅಂತಂದ್ ಹೇಳಿ ತರ್ಬೇಕ್ರಿ. ಕೆಲವು ಬಿಗಳೇನಂತಂದ್ ಹೇಳಿದ್ರೆ ಪಿಗಳಾಗಿದಾವ. ಎಲ್ ಹೇಳಿಕೆಗಳದ್ದು ಯಾರ್ಯಾರ್ದು ಕರೆಕ್ಟ್ ಆಗಿದ್ರು ಹಂಡ್ರೆಡ್ ಪರ್ಸೆಂಟ್ ಆಗಿ ಸುಮ್ ಸುಮ್ಮನೆ ಹೇಳಂಗಿಲ್ಲ.
ಹ್ಯಾಂತ್ ಕೆಟ್ಟದಾಗ ಸಿಗ್ಬೇಕು, ಸುಳ್ಳು ಸುಳ್ಳು ಹೇಳ್ರ, ನಿಜ ಹೇಳ್ಬೇಕು. ನೆಕ್ಸ್ಟ್ ಫಸ್ಟ್ ಒನ್, ಹುಡುಗಿಯರು ಬೇರೆ ಅದಾರಲ್ಲ, ಬ್ಯಾಡ ಬಿಡು ಪಾಪ ಹೋಗ್ಸಿ, ಮೊದಲ ಇಷ್ಟ ಎಲ್ಲ ಮದುವೆ ಆಗ್ತಿರ್ತಾವ. ಎಸ್, ತೀರ್ಮಾನಗಳು ನೋಡ್ ಈಗ ನೋಡ್ರಿ, ಇಲ್ಲಿ ನೋಡ್ರಿ ತೀರ್ಮಾನಗಳು ನೋಡ್. ಕೆಲವು ಬಿಗಳು ಎ ಅಲ್ಲ ಅಂತಂದ್, ಅಲ್ಲ ಅಂತಂದ್ ಹೇಳಿದ್ರೆ ಯಾವ ರೀತಿ ಬರ್ಬೇಕ್ರಿ, ದೂರ ಮಾಡ್ಬಿಡ್ಬೇಕು, ನಮ್ಗ್ ನೀಗಂಗಿಲ್ಲ ಅಂತಂದ್ ಹೇಳಿ. ಬಿ ಮತ್ತು ಎ ಈ ತರ ಡಯಾಗ್ರಾಮ್ ಐತೇನ್ರಪ್ಪ? ಬಿ ಮತ್ತು ಎ, ಎ ಬಿ ಅಂದ್ರೆ ಏನ, ಬಿ ಎ ಅಂದ್ರೆ ಏನ, ಎಲ್ಲ ಅಂದ ಹಳೆ ಅಲ್ಲ ಮಗಳ ಗಂಡ. ಸೊ ಇದು ಒಂದೇದ್ ಏನಂದ್ರ ಫಾಲೋ ಆಗತ್ತ ಅಂತಂದ್ ಹೇಳಿ. ಸೆಕೆಂಡ್ ಒನ್, ಕೆಲವು ಪಿಗಳು ಎ ಅಲ್ಲ ಅಂತ ಕೊಟ್ಟಿದಾನ. ಕೆಲವು ಪಿಗಳು ಎ ಅಲ್ಲ, ಕೆಲವು ಪಿಗಳು ಅಲ್ಲ ಅಂತಂದೈತೆ. ಅಲ್ಲ ಅಂತಂದ್ ಹೇಳಿದ್ರೆ ಸೆಕೆಂಡ್ ಒನ್ ದೂರ ಇರ್ಬೇಕು. ಪಿ ಮತ್ತು ಎ, ಪಿ ಇಲ್ಲೇನೈತಿ, ಇಲ್ಲೈತಿ, ಎ ಇಲ್ಲೈತೆ, ಅವು ಕೂಡ ದೂರ ದೂರ ಅದಾವಲ್ಲ. ಎಸ್, ಹಂಗಾದ್ರ ಒಂದು ಮತ್ತು ಎರಡು ಏನಂತಂದ್ ಹೇಳಿದ್ರ ಅನುಸರಿಸತ್ತ. ಕ್ಲಿಯರ್ ಏನ್ರಪ್ಪ ಇದ? ಈಸಿಯಾಗಿ ಅರ್ಥ ಆಗೈತಿ ಟಾಪಿಕ್? ಎಸ್, ಇಲ್ಲಿ ನೋಡ್ರಿ, ಟ್ರೈ ಮಾಡ್ರಿ, ಕರೆಕ್ಟ್ ಆಗಿದಾವ. ಎಸ್, ಇಲ್ಲಿ ನೋಡ್ರಿ, ಹೇಳಿಕೆಗಳನ್ನ ನಾನು ಇವಾಗ ಸಾಲ್ವ್ ಮಾಡ್ತೀನಿ. ಎಲ್ಲಾ ಪರದೆಗಳು ಮಂಚಗಳಾಗಿವೆ. ಎಲ್ಲಾ ಅಂತಂದ್ ಹೇಳಿದ್ರೆ ಈ ರೀತಿಯಾಗಿ ಬರ್ಬೇಕು. ಸೊ ಇಲ್ಲೇನಪ್ಪಾ ಅಂತಂದ್ ಹೇಳಿದ್ರೆ ಇವೆಲ್ಲ ಏನಂತಂದ್ ಹೇಳಿದ್ರೆ ಇವು ಪರದೆಗಳು, ಇವೆಲ್ಲ ಈ ಎಲ್ಲಾ ಪರದೆಗಳೇನಂತಂದ್ ಹೇಳಿದ್ರೆ ಮಂಚಗಳಾಗಿವೆ ಅಂತಂದೇಳಿ, ಮಂಚಗಳಾಗಿವೆ. ಅದಾದ ನಂತರ ನೆಕ್ಸ್ಟ್ ಏನ್ ಕೊಟ್ಟಿದ್ದಾನಂತಂದ್ ಹೇಳಿದ್ರೆ ತುಂಬಾ ಇಂಪಾರ್ಟೆಂಟು, ಕೆಲವು ಮಂಚಗಳು ಕುರ್ಚಿಗಳಾಗಿವೆ. ಕೆಲವು ಅಂತಂದ್ ಹೇಳಿದ್ರೆ ಈ ರೀತಿಯಾಗಿರೋ ಡಯಾಗ್ರಾಮ್ ಬರ್ಬೇಕು. ಕೆಲವು ಮಂಚಗಳು ಈ ರೀತಿ ಹಾಕ್ರಿ, ಓನ್ಲಿ ಮಂಚಗಳಷ್ಟೇ ಕೊಟ್ಟಿದ್ದಾನ. ಕೆಲವು ಮಂಚಗಳೇನಂತಂದ್ ಹೇಳಿದ್ರೆ ಕುರ್ಚಿಗಳಾಗಿವೆ, ಕುರ್ಚಿಗಳಾಗಿವೆ. ಅದಾದ ನಂತರ ಕೆಲವು ಕುರ್ಚಿಗಳು ಮೇಜುಗಳಲ್ಲ. ಅಲ್ಲ ಅಂತಂದ್ ಹೇಳಿದ್ರೆ ಯಾವ ತರ ಬರ್ಬೇಕು, ದೂರ ದೂರ. ಸೊ ಈ ತರ ದೂರ ಹಾಕ್ಬೇಕು ಇದನ್ನ. ಇದೇನಪ್ಪಾ ಅಂತಂದ್ ಹೇಳಿದ್ರೆ ಮೇಜಿದು. ಸೊ ಈ ತರ ಡಯಾಗ್ರಾಮ್ ಎಲ್ರಿಗೂ ಬಂದೈತಾ? ನೀವ್ ಹಾಕಿರ್ತೀರಿ ನಿಮಗ್ ಮನ್ಸಿಗೆ ಬಂದಂಗ ಒಂದ್ ಈ ಪರದೆಗಳ ಒಳಗಡೆನೂ ಹಾಕಿರ್ತೀರಿ. ಅವ್ನ್ ಕೊಟ್ಟಿದ್ದೇನಲ್ಲಿ ಪರದೆಗಳು ಒಳಗ್ ಹಾಕಂದ್ರ ಇಲ್ಲ ಅಲ್ಲ, ಅವ್ನ್ ಹೇ ಕೊಟ್ಟಿದ್ದೇನ ಮಂಚ ಮತ್ತು ಕುರ್ಚಿ ಅಷ್ಟ ಕೊಟ್ಟಿದ್ದಾನೆ ಸಂಬಂಧ, ಬ್ಯಾರೆದ ಯಾವನು ಸಂಬಂಧ ಕೊಟ್ಟಿಲ್ಲ, ಪರದೆ ಒಳಗ್ ಹಾಕಂಗಿಲ್ಲ. ಎಸ್, ನೆಕ್ಸ್ಟ್ ನೋಡ್ರಿ, ಫಸ್ಟ್ ಒನ್ ನೋಡ್ರಿ, ತೀರ್ಮಾನ. ಕೆಲವು ಕುರ್ಚಿಗಳು ಮೇಜುಗಳಾಗಿವೆ. ಕೆಲವು ಅಂತಂದ್ ಹೇಳಿದ್ರೆ ಯಾವ ತರ ಬರ್ಬೇಕು, ಈ ರೀತಿಯಾಗಿ ಬರ್ಬೇಕು. ಸರಿ, ಇನ್ನೊಂದ್ ಈ ತರ ಐತಲ್ಲ, ಅದನ್ನ ಚೆಕ್ ಮಾಡೋಣ ಬೇಡಲ್ಲ, ಒಂದ್ರೊಳಗ್ ಒಂದ್ ಇದ್ರ ಅಷ್ಟ ನಾವು ಟ್ರೈ ಮಾಡ್ಬೇಕು. ಕೆಲವು ಅಂತಂದ್ ಹೇಳಿದ್ರೆ ಒಂದ್ ನಿಮಿಷ ಇರು. ಎಸ್, ಸೊ ಇಲ್ಲೇನಂತಂದ್ ಹೇಳಿದ್ರೆ ಕೆಲವು ಕುರ್ಚಿಗಳು ಮೇಜುಗಳಾಗಿವೆ. ಕುರ್ಚಿ ಅದಾದ ನಂತರ ಇದು ಮೇಜು. ಈ ಕುರ್ಚಿ ಮೇಜನ್ನ ನಾವು ಚೆಕ್ ಮಾಡೋಣ. ಈ ಕುರ್ಚಿ ಇಲ್ಲೈತಿ, ಮೇಜ್ ಇಲ್ಲೈತೆ. ನಾವ್ ಈ ತರ ಏನ್ ಚೆಕ್ ಮಾಡ್ಕೊಳ್ಳೋದ್ ಬೇಕಾಗಿಲ್ಲ, ಅದು ಕಾಮನ್ ಸೆನ್ಸ್. ಒಂದ್ರೊಳಗೆ ಒಂದಿದ್ರ ಎಲ್ಲಾದ್ರೂ ಆ ತರ ಬಂದಿದ್ರೆ ಚೆಕ್ ಮಾಡ್ಕೋಬಹುದು. ಇಲ್ಲಿ ನೋಡ್ರಿ, ಇದು ಕುರ್ಚಿ ಐತಿ, ಇದು ಮೇಜ್ ಐತಿ. ಈ ತರ ಡಯಾಗ್ರಾಮ್ ಬಂದೈತೆ ಕುರ್ಚಿ ಮತ್ತು ಮೇಜ್ ನಡುವೆ.
ಬಂದಿಲ್ಲ ಅಲ್ಲ. ಅಂದ್ರ ಒಂದನೇದೇನಪ್ಪಾ ಅಂತಂದ್ರೆ ಫಾಲೋ ಆಗಂಗಿಲ್ಲ. ನೆಕ್ಸ್ಟ್ ನೋಡ್ರಿ, ಕೆಲವು ಅಂತಂದೈತೆ, ಕೆಲವು ಅಂತಂದೈತೆ. ಈ ರೀತಿಯಾಗಿರೋ ಡಯಾಗ್ರಾಮ್ ತಗೊಳ್ರಿ. ಕೆಲವು ಕುರ್ಚಿಗಳು ಪರದೆಗಳಾಗಿವೆ. ಕೆಲವು ಕುರ್ಚಿಗಳೇನಂತಂದ್ರೆ ಅದ್ರ ಪರದೆಗಳಾಗಿವೆ. ಇಲ್ಲಿ ಟ್ರೈ ಮಾಡೋಣ. ಇಲ್ಲಿ ಕುರ್ಚಿ ಐತಿ, ಇಲ್ಲಿ ಪರದೆ ಐತಿ. ಅವ ಏನ್ ಕೊಟ್ಟಿದ್ದಾನ? ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾನ, ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾನ. ಸಾಧ್ಯತೆ ಅನ್ನೋ ಒಂದು ವರ್ಡ್ ಅನ್ನ ಕೊಟ್ಟಿದ್ದಾನೆ ನೋಡ್ರಿ. ಸಾಧ್ಯತೆ, ಸಾಧ್ಯತೆ ಅಂದ್ರೆ ಏನು? ಇರಬಹುದು ಅಲ್ಲ, ಆ ತರ ಅಲ್ಲ, ಇರಬಹುದು. ಸೊ ಕೆಲವು ಕುರ್ಚಿಗಳೇನಂತಂದ್ ಹೇಳಿದ್ರೆ ಪರದೆಗಳಾಗಿರ್ಬಹುದು ಅಂತಂದೇಳಿ. ಇವಾಗ ಅವ ಏನಂತ ಕನ್ಸಿಡರ್ ಮಾಡಿದ ಅಂತಂದ ಹೇಳಿದ್ರ, ಸೊ ಈ ತರ ಪರದೆ ಅಂತ ಬಂದಾಗ ಇದನ್ನ ಈ ತರ ತಗೊಂಡಿದ್ದಾನ. ಸಾಧ್ಯತೆ ಅನ್ನೋ ಒಂದು ವರ್ಡ್ ಈ ತರ ಬಂತು ಅಂತಂದ ಹೇಳಿದ್ರೆ ಅವಾಗ ಏನ್ ಮಾಡ್ಬೇಕು? ಈ ರೀತಿಯಾಗಿರೋ ತಗೋಬೇಕು. ಸೊ ಅವಾಗ ಏನಾಗತ್ತ? ಕೆಲವು ಕುರ್ಚಿಗಳೇನಂತಂದ ಹೇಳಿದ್ರ ಪರದೆಗಳಾಗಿದಾವ ಅಂತಂದೇಳಿ. ಸೆಕೆಂಡ್ ತೀರ್ಮಾನ ಏನಂತಂದ ಹೇಳಿದ್ರ ಫಾಲೋ ಆಗತ್ತ. ಸಾಧ್ಯತೆ ಅನ್ನೋದು ಬಂತು ಅಂತಂದ ಹೇಳಿದ್ರ ಇಲ್ಲಿ ಏನೈತಲ್ಲ ನಾವು ಹಾಕಿರೋದು ಔಟ್ ಸೈಡ್ ಅದನ್ನ ಬಿಟ್ಬಿಟ್ಟು ಒಳಗಡೆ ತಗೋಬೇಕಾಗತ್ತ. ಯಾಕ? ಸೊ ಎಲ್ಲಾ ಪರದೆಗಳೇನಂತಂದ ಹೇಳಿದ್ರೆ ಈ ತರ ಏನಾಗಿದಾವಲ್ಲ ಮಂಚಗಳಾಗಿದಾವ. ಅವಾಗ ಕೆಲವು ಕುರ್ಚಿಗಳು ಅಂತಂದ ಹೇಳಿ ಈ ತರ ತಗೋಬಹುದು. ಸೊ ಫಸ್ಟ್ ಗ ತಗೊಳಂಗಿಲ್ಲ. ಈ ತರ ವರ್ಡ್ಸ್ ಗಳು ಬಂದ್ರೆ ಮಾತ್ರ ಅವಾಗ ನಾವು ಸ್ವಲ್ಪ ರೀಕನ್ಸಿಡರ್ ಮಾಡ್ಬೇಕಾಗತ್ತೆ. ಪ್ರಾಪರ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟ ಅಂತಂದ ಹೇಳಿದ್ರೆ ಡೈರೆಕ್ಟ್ ಅಲ್ಲ, ಎಲ್ಲ ಇವೆಲ್ಲ ಕೊಟ್ಟ ಅಂತಂದ್ರೆ ಡೈರೆಕ್ಟ್. ಈ ಸಾಧ್ಯತೆ ಇರ್ ಇದ್ ಸಾಧ್ಯತೆ ಇರಬಹುದು, ಇರ್ಲಿಕ್ಕಿಲ್ಲ, ಈ ತರ ವರ್ಡ್ಸ್ ಗಳು ಬಂದ್ರೆ ಒಂದ್ ಸ್ವಲ್ಪ ರೀಕನ್ಸಿಡರ್ ಮಾಡ್ಬೇಕು. ಎಸ್, ನೆಕ್ಸ್ಟ್ ಒನ್ ನೋಡಿ, ಇಲ್ಲಿ ಡೈರೆಕ್ಟ್ ಹಂಡ್ರೆಡ್ ಪರ್ಸೆಂಟ್ ಅದಾವ, ಟ್ರೈ ಮಾಡ್ರಿ. ಅಂತಂದ್ರೆ ನಿಮ್ ಜೊತೆ ಡಿಸ್ಕಷನ್ ಮಾಡೋದು, ಯಾರಿಗಾದ್ರೂ ತುಂಬಾ ಇಷ್ಟ ಆಗಿ ಕೈಗಳ ಮೇಲೆ, ಕಾಲಿನ ಮೇಲೆ, ತಲೆ ಮೇಲೆ, ಮೈ ಮೇಲೆ, ಬಾಡಿ ಮೇಲೆ, ಹಾರ್ಟ್ ಒಳಗ, ಹಾರ್ಟ್ ಮ್ಯಾಲ, ಹೊಟ್ಟಿ ಮ್ಯಾಲ, ಹಾ ತೊಡಿ ಮ್ಯಾಲ ಬಾಳ ಇಷ್ಟ ಆಗಿ ಯಾರಾದ್ರೂ ಟ್ಯಾಟೋದು ತಗ್ಸ್ಕೊಂಡಾರನ? ಲವರ್ ಹೆಸರ, ಹಾ ಅಲ್ಲ ಇರ್ತಾರಲ್ಲ, ಹೇಳಕ್ ಬರಂಗಿಲ್ಲ ಎಲ್ಲೆಲ್ಲಿ ಏನೇನ್ ತಗ್ಸ್ಕೊಂಡಿರ್ತಾರ ಅಂತಂದೇಳಿ. ಆಮೇಲೆ ಪಾತ್ರಗಿತ್ತಿ, ಮೀನ್ಸ್ ಏನಂತ ಕರೀತಾರೆ, ಚಿಟ್ಟಿ ಅಂತವೆಲ್ಲ, ಆನಿ, ಸಿಂಹ, ನಾ ಸಿಂಹದ ತರ ಅದನಿ. ಹ ಅದಾದ ನಂತರ ನೆಕ್ಸ್ಟ್ ತಾಜ್ ಮಹಲ್, ಆಮೇಲೆ ಹೀರೋಗಳ ಯಾರ ತಗ್ಸ್ಕೊಂಡಾರ, ಆಮೇಲೆ ವಿರಾಟ್ ಕೊಹ್ಲಿ ಫೋಟೋ, ಆಮೇಲೆ ಒಂದೊಂದು ವರ್ಡ್ ಯಾರಿಗೂ ಗೊತ್ತಾಗ್ಬಾರ್ದಂಗ ಎಂ ಎಲ್ ಅಂತಂದೇಳಿ, ಇದ್ ನನ್ನ ಹೆಸರ, ಅದ್ ಅಕ್ಕಿ ಹೆಸರ, ಈ ತರ ಯಾರಾದ್ರೂ ತಗ್ಸ್ಕೊಂಡ್ರಿ? ಅಲ್ಲ, ಕೇಳಾಕದನ್ ಸೀರಿಯಸ್ ಆಗಿ. ಯಾಕಂತಂದ್ ಹೇಳಿದ್ರ ಈಗ ಬುಡಕಟ್ಟು ಜನಾಂಗಗಳು ಅಂತಂದ್ ಹೇಳಿ ಬರ್ತಾವ. S C sorry S T ಒಳಗಡೆ ಬುಡಕಟ್ಟು ಜನಾಂಗಗಳು. ಸೊ ಅವು ಸಿಟಿಯಾಗೆಲ್ಲ ಬದುಕಾರಲ್ಲ, ಸಿಟಿ ಒಳಗಡೆ ಬದುಕಾರಲ್ಲ.
ನಾನ್ ಕ್ಲಿಯರ್ ಆಗಿ ಹೇಳತ್ತೇನೆ ಇವಾಗ್ಲೇ, ಸಿಟಿ ಒಳಗಡೆ ಬದುಕೋರಲ್ಲ. ಸೊ ಅದು ಏನಂತಂದ್ ಹೇಳಿದ್ರ ಎಸ್ ಟಿ ಅಂತಂದ್ ಹೇಳಿದ್ರ ಗುಡ್ಡುಗಾಡು ಪ್ರದೇಶಗಳಲ್ಲಿ ಬುಡಕಟ್ಟು ಜನಾಂಗ ಅಂತಂದ್ ಹೇಳಿ ಬರುತ್ತೆ, ಶೆಡ್ಯೂಲ್ಡ್ ಟ್ರೈಬ್ಸ್ ಅಂತಂದ್ ಹೇಳಿ. ಕಾಸಿ, ಗಾರೋ, ಜೈಂತಿಯಾ ಅಂತ ಬೆಟ್ಟಗಳಲ್ಲಿ, ಆಮೇಲೆ ನೆಕ್ಸ್ಟ್ ವೆಸ್ಟರ್ನ್ ಘಾಟ್ಸ್ ಗಳಲ್ಲಿ, ಆಮೇಲೆ ನೀಲಗಿರಿ ಬೆಟ್ಟಗಳಲ್ಲಿ ಒಂದ್ ಬರುತ್ತಲ್ಲ ತೋಡಾ ಜನಾಂಗ ಅಂತಂದ್ ಹೇಳಿ. ಸೊ ಇವರೆಲ್ಲ ಏನಂತಂದ್ ಹೇಳಿದ್ರ ಎಸ್ ಸೊ ಈ ತರ ಏನಂತಂದ್ ಹೇಳಿದ್ರೆ ಬುಡಕಟ್ಟು ಜನಾಂಗಗಳು ಬಂದು ಅಂತಂದ್ ಹೇಳಿದ್ರ ಶೆಡ್ಯೂಲ್ಡ್ ಟ್ರೈಬ್ಸ್ ಅಂತಂದ್ ಹೇಳ್ತೀವಲ್ಲ ಬೆಟ್ಟ ಗುಡ್ಡಗಳಲ್ಲಿ. ಸೊ ಅಂತವ್ರ ಏನಂತಂದ್ ಹೇಳಿದ್ರೆ ಅವ್ರಿಗೆ ಕೆಲವೊಂದು ಆ ಆ, ಪದ್ಧತಿಗಳಿರ್ತಾವ, ಸಂಪ್ರದಾಯಗಳಿರ್ತಾವ. ಅವ್ರ ಏನಂತಂದ್ ಹೇಳಿದ್ರೆ ಅಚ್ಚೆಗಳನ್ನ ಹಾಕ್ಸ್ಕೊಂಡಿರ್ತಾರ. ಸೊ ಅವ್ರಿಗೆ ಮಾತ್ರ ಏನಂತಂದ್ ಹೇಳಿದ್ರೆ ಅಲೋ ಐತೆ ಎಲ್ಲ ಎಕ್ಸಾಮ್ಸ್ ಗಳಲ್ಲಿ. ಸೆಂಟ್ರಲ್ ಗವರ್ಮೆಂಟ್ ಆಗಿರ್ಬೋದು, ಮಿಲಿಟರಿ ಆಗಿರ್ಬೋದು, ಯಾವ ಬೇಕಾದ ಸ್ಟೇಟ್ ಗವರ್ಮೆಂಟ್ ಆಗಿರ್ಬೋದು, ಎಲ್ಲದ್ರಲ್ಲಿ ಏನಂತಂದ್ ಹೇಳಿದ್ರೆ ಅವ್ರ ಮಾ ಅವ್ರಿಗೆ ಮಾತ್ರ ಅಲೋ ಐತೆ. ಸೊ ಉಳ್ದವ್ರಿಗೆ ಯಾರಿಗೂ ಅಲೋ ಇಲ್ಲ. ಕ್ಲಿಯರ್? ಇವಾಗ್ಲೇ ಹೇಳ್ತಾ ಇದ್ದೀನಿ. ಓಕೆ ಸರ್, ಇದಕ್ಕೇನ್ ಟ್ರೀಟ್ಮೆಂಟ್ ಏನ್ರಿ? ಮ್ಯಾಕ್ಸಿಮಮ್ ಏನಂತಂದ್ ಹೇಳಿದ್ರೆ ಲೇಸರ್ ಟ್ರೀಟ್ಮೆಂಟ್ ಕೊಡ್ತಾರ. ಬಟ್ ಆದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗತ್ತಾ ಇಲ್ಲ ಅನ್ನೋದು ನನ್ಗೆ ಗೊತ್ತಿಲ್ಲ. ಚೆಕ್ ಮಾಡ್ಬೇಕು ಡಾಕ್ಟರ್ಗಳ ಹತ್ರ ಏನಂತಂದ್ರೆ ಚೆಕ್ ಮಾಡಿಸ್ಬೇಕು ಲೇಸರ್ ಟ್ರೀಟ್ಮೆಂಟ್. ಅರ್ಥ ಆಯ್ತಾ ಎಲ್ರಿಗೂ? ನಾನು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ ಯಾರಿಗ ಅಲೋ ಐತಂತಂದೇಳಿ, ಉಳ್ದವ್ರಿಗೆ ಯಾರಿಗೂ ಒಬ್ರಿಗೂ ಅಲೋ ಇಲ್ಲ. ಸರ್ ನಾನೊಂದು ಚುಕ್ಕಿ ಇಟ್ಕೊಂಡೇನ್ರಿ, ಹುಡುಗಿರ್ಗೆ ಓಕೆ. ಹುಡುಗಿರ್ಗೆ ಏನಪ್ಪಾ ಅಂತಂದ್ ಹೇಳಿದ್ರ ಆ ಬೆರಳಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಒಂದ್ ಚುಕ್ಕಿಯನ್ನ ಇಡ್ತಾರೆ. ಯಾಕಂತಂದ್ ಹೇಳಿದ್ರೆ ಅವಳು ಅಡಿಗೆ ಮಾಡೋದು. ಸೊ ಅವಳು ಮಾಡೋ ಅಡಿಗೆ ಏನಂತಂದ್ ಹೇಳಿದ್ರ ಯಾವತ್ತು ಕಮ್ಮಿ ಆಗ್ಬಾರ್ದು, ಆಮೇಲೆ ಟೇಸ್ಟ್ ಆಗಿರ್ಬೇಕು, ಯಾವತ್ತು ಕಮ್ಮಿ ಬೀಳ್ಬಾರ್ದು ಅಂತಂದ್ ಹೇಳಿ ಹುಡುಗಿರ್ಗೆ ಏನಂತಂದ್ ಕೈಯಲ್ಲಿ ಒಂದ್ ಚುಕ್ಕಿ ಇಟ್ಟಿರ್ತಾರೆ, ಅದು ಓಕೆ ಸಂಪ್ರದಾಯ. ಆಮೇಲೆ ನೆಕ್ಸ್ಟ್ ಇಲ್ಲಿ ಹಣೆ ಮೇಲೆ ಏನಂತಂದ್ ಹೇಳಿದ್ರೆ ಏನಂತ ಕರಿತೀರ ಅದಕ್ಕ, ಇಲ್ಲಿ ಕೂಡ ಇಟ್ಕೊಂಡಿರ್ತಾರಲ್ಲ ಕುಂಕುಮ ಹಚ್ಕೊಳಕ್ಕೆ ಹಂಚಿ ಬಟ್ ಅಂತಂದೇಳಿ. ಸೊ ಅದು ಓಕೆ. ಉಳ್ದವ್ರಿಗೆಲ್ಲ ಇಲ್ಲ, ಹುಡುಗರಿಗೆಲ್ಲ ಹಾ ಎಲ್ಲೂ ಇಲ್ಲ. ಓಕೆ ಸರ್, ನಾ ಟಿಕ್ಕಿ ಇಟ್ಕೊಂಡೇನ್ರಿ, ಗೆರೆ ಎಳ್ಕೊಂಡೇನ್ರಿ, ಕ್ರಾಸ್ ಮಾರ್ಕ್ ಹಾಕೊಂಡೇನ್ರಿ, ಹಾ ಅಂತವ್ ಯಾವ ನಡೆಯಂಗಿಲ್ಲ. ಈಗ ಹೇಳ್ತೀನಿ ಕ್ಲಿಯರ್ ಅನ್ರಪ್ಪ. ಏ ಅದಾರ ಬೂಬುಗಳು ಆಯ್ತಾ? ಓಕೆ, ಉಳ್ದಿದ್ದೆಲ್ಲ ಪ್ರಾಬ್ಲಮ್ ಇಲ್ಲ. ಅದಾದ ನಂತರ ನೆಕ್ಸ್ಟ್ ಇವೆಲ್ಲ ಟೀ ನೀ ಕೇಳಿದ್ರ ಹಲ್ಲಿನ ಪ್ರಾಬ್ಲಮ್ ಅವೆಲ್ಲ ನಡೆ ಅವೆಲ್ಲ ಓಕೆ. ನಿಮಗ್ ಮೇಜರ್ ಹಾರ್ಟ್ ಟ್ರೀಟ್ಮೆಂಟ್ ಆಗಿದ್ರ, ಹಾರ್ಟ್ ಆಪರೇಷನ್ ಆಗಿದ್ರೆ, ಯಾಕಂತಂದ್ ಹೇಳಿದ್ರೆ ನಿಮ್ಮನ್ನ ಹೋಗಿ ಹಿಮಾಲಯದಾಗ ಹಾಕ್ತಾರೆ. B S F, I T B P ಎಲ್ಲ ಹಿಮಾಲಯದಾಗ ಇರ್ತಾವ ಅಲ್ಲ. ನಿನ್ ಕರ್ಕೊಂಡ್ ಹೋಗಿ ಅಲ್ಲಿ ದೇಶ ಸೇವೆ ಮಾಡಂತಂದ್ ಹೇಳಿರ್ತಾರ, ನಿನ್ ಕರ್ಕೊಂಡ್ ಹೋಗಿ ಮತ್ತೆ ಹಾಸ್ಪಿಟಲ್ ಹಾಕಂತಂದ್ ಹೇಳ್ತಾರ ಅವ್ರಿಗೆ. ಹಾರ್ಟ್ ಪೇಷಂಟ್ಗಳಿಗೆ, ಹಾರ್ಟ್ ಪ್ರಾಬ್ಲಮ್ ಆದವ್ರಿಗೆ, ಕಿಡ್ನಿ ಹೋದವ್ರಿಗೆ, ಇಂಥವ್ ಏನಂತಂದ್ ಹೇಳಿದ್ರೆ ದೊಡ್ಡ ದೊಡ್ಡ ಆಪರೇಷನ್ಗಳು, ಹೊಲಿಗೆ ಬಿದ್ದ ಬಿದ್ದಿರ್ತಾವಲ್ಲ ಏಳೆಂಟು ಹೊಲಿಗೆಗಳು ಅವೆಲ್ಲ, ಅಂತವ್ರಿಗೆ ಏನಂತಂದ್ ಹೇಳಿದ್ರೆ ಅಲವಿಲ್ಲ, ಮೆಡಿಕಲ್ದಾಗ ಹೋಗುತ್ತೆ. ಅರ್ಥ ಆಯ್ತೇನ್ರಪ್ಪ? ಇವತ್ತು ಒಂದ್ ಹುಡುಗ ಕೇಳಿದ್ದ, ಸೊ ಅದಕ್ಕೋಸ್ಕರ ನೆನಪ್ ಬಂತು ಹೇಳಿದ್ನಿ, ಯಾರಿಗ ಅಲವ್ ಆಯ್ತಾ, ಉಳ್ದವ್ರಿಗೆ ಯಾರಿಗೂ ಅಲವಿಲ್ಲ.
ಎಸ್, ನೆಕ್ಸ್ಟ್ ದೊಂದ್ ನೋಡ್ರಿ, ಇದನ್ನ ಟ್ರೈ ಮಾಡಿದಿರಿ ಎಲ್ರು? ಸಾಲ್ವ್ ಮಾಡೋನು. ಎಸ್, ಇಲ್ಲಿ ನೋಡ್ರಿ, ಫಸ್ಟ್ ಏನಂದ್ರೆ ಹೇಳಿಕೆಗಳನ್ನ ಹಾಕೊಂತೀನಿ. ಎಲ್ಲಾ ಬೈಸಿಕಲ್ಗಳು ಚಕ್ರಗಳು, ಎಲ್ಲಾ ಅಂತಂದ್ ಹೇಳಿದ್ರೆ ಈ ರೀತಿಯಾಗಿರೋ ಡಯಾಗ್ರಾಮ್ ಬರ್ಬೇಕು. ಇವೆಲ್ಲ ಏನಪ್ಪಾ ಅಂತಂದ್ ಹೇಳಿದ್ರ ಬೈಸಿಕಲ್ಗಳು, ಇವೆಲ್ಲ ಏನಂತಂದ್ ಹೇಳಿದ್ರ ಚಕ್ರಗಳಾಗಿದಾವ ಅಂತಂದ್ ಹೇಳಿ. ಇವೆಲ್ಲ ಏನಂತಂದ್ ಹೇಳಿದ್ರ ಚಕ್ರಗಳಾಗಿದಾವ. ಫಸ್ಟ್ ಒನ್ ಹೇಳಿಕೆ. ಸೆಕೆಂಡ್ ಒನ್ ಹೇಳಿಕೆ ನೋಡ್ತೀನಿ. ಕೆಲವು ಚಕ್ರಗಳು ರಬ್ಬರ್ಗಳಾಗಿದಾವ. ಕೆಲವು ಚಕ್ರಗಳು ಅಂದ್ರೆ ನಮ್ಗೆ ಯಾವ ತರ ಬರ್ಬೇಕು ಡಯಾಗ್ರಾಮ್, ಈ ತರ. ಇಲ್ಲಿ ಚಕ್ರ ಆಲ್ರೆಡಿ ಐತೆ, ನಾನು ಈ ತರ ಹಾಕೊಂತೀನಿ. ಕೆಲವು ಚಕ್ರಗಳೇನಂತಂದ್ ಹೇಳಿದ್ರ ರಬ್ಬರ್ಗಳಾಗಿದಾವ. ಆಮೇಲೆ ನೆಕ್ಸ್ಟ್ ಏನು, ಯಾವುದೇ ಅಲ್ಲ ಅಂತಂದೈತೆ ದೂರ ದೂರ ಬರ್ಬೇಕು. ಯಾವುದೇ ರಬ್ಬರ್ ಸಹ ಪ್ಲಾಸ್ಟಿಕ್ ಅಲ್ಲ. ಇಲ್ಲಿ ರಬ್ಬರ್ ಎಲ್ಲೈತಿ, ಇಲ್ಲಿ ಐತ್ರಿ. ಯಾವುದೇ ರಬ್ಬರ್ ಏನಪ್ಪಾ ಅಂತಂದ ಹೇಳಿದ್ರ ಪ್ಲಾಸ್ಟಿಕ್ ಅಲ್ಲ ಅಂತಂದ ಹೇಳಿ ಈ ರೀತಿಯಾಗಿ ಏನಂದ್ರ ಒಂದು ನಮ್ಗೆ ಹೇಳಿಕೆಗಳು ಬರ್ತಾವ. ಸೊ ಇವಾಗ ನಾವೇನ್ ಮಾಡೋಣ, ಫಸ್ಟ್ ಒಂದ್ ಚೆಕ್ ಮಾಡೋಣ. ತೀರ್ಮಾನ ಏನೈತಿ, ಕೆಲವು ಚಕ್ರಗಳು ಬೈಸಿಕಲ್ಗಳಾಗಿದಾವ. ಕೆಲವು ಚಕ್ರಗಳೇನಂತಂದ ಹೇಳಿದ್ರ ಬೈಸಿಕಲ್ಗಳಾಗಿದಾವ ಅಂತಂದ ಹೇಳಿ. ಎಸ್, ಇಲ್ಲಿ ಏನಂತಂದ ಹೇಳಿದ್ರ ಬೈಸಿಕಲ್ ನೋಡ್ರಿ, ಚಕ್ರ ನೋಡ್ರಿ, ಇವೆಲ್ಲ ಏನಂದ್ರ ಒಂದ್ರೊಳಗ್ ಒಂದ್ ಬಂದವಲ್ಲ. ಇಲ್ಲಿ ನೋಡ್ರ, ಹೇಳೋದ್ ಕೇಳ್ರ, ಇಲ್ಲಿ ಚಕ್ರ ಅಂತಂದೈತೆ, ಬೈಸಿಕಲ್ ಅಂತಂದೆ, ಒಳಗೊಳಗ ಬಂದವಲ್ಲ ಒಂದ್ರೊಳಗ. ಅವಾಗ ಏನ್ ಮಾಡ್ಬೇಕಂತಂದ್ ಹೇಳಿದ್ರ ಎರಡ್ ರೀತಿಯಾಗಿ ಚೆಕ್ ಮಾಡ್ಬೇಕು. ಒಂದು, ಕೆಲವು ಚಕ್ರಗಳು ಬೈಸಿಕಲ್ಗಳಾಗಿದಾವ ಒಂದು, ಅಥವಾ ಇನ್ನೊಂದ್ ಬರುತ್ತ ಏನು, ಇಲ್ಲೇನಪ್ಪಾ ಅಂತಂದ್ ಹೇಳಿದ್ರ ಈ ರೀತಿಯಾಗಿ, ಇಲ್ಲ ದೊಡ್ಡ ದೊಡ್ಡದ ತೆಗಿತಾನ ನೋಡ್ರಿ, ಈ ರೀತಿಯಾಗಿ. ಸೊ ಇದ್ರಲ್ಲಿ ಏನಂತಂದ್ ಹೇಳಿದ್ರೆ ಇವೆಲ್ಲಾ ಚಕ್ರಗಳು, ಅದ್ರಲ್ಲಿ ಏನಪ್ಪಾ ಅಂತಂದ್ರೆ ಕೆಲವು ಮಾತ್ರ ಏನಾಗಿದಾವು, ಬೈಸಿಕಲ್ಗಳಾಗಿದಾವು. ಈ ತರ ಡಯಾಗ್ರಾಮ್ ಬಂದೈತನ, ಇದು ಬೈಸಿಕಲ್, ಅದಾದ ನಂತರ ಚಕ್ರ. ಸೊ ಎರಡು ತರ ಚೆಕ್ ಮಾಡ್ಬೇಕು, ಒಂದ್ರೊಳಗ್ ಒಂದ್ ಬಂದಿದ್ರ ಅಂತ ನಿಮ್ಗೆ ಆಲ್ರೆಡಿ ಹೇಳಿದಾನ. ಅಂದ್ರ ಒಂದನೇದೇನಪ್ಪಾ ಅಂತಂದ್ ಹೇಳಿದ್ರೆ ಫಾಲೋ ಆಗುತ್ತೆ. ಇದೆಲ್ರಿಗೂ ಕ್ಲಿಯರ್ ಆಗಿ ಅರ್ಥ ಆಗೈತಿ. ಒಂದ್ರೊಳಗ್ ಬಂದ್ರ, ಒಂದ್ರೊಳಗ್ ಒಂದ್ ಬಂದ್ರ ಎರಡ್ ಎರಡ್ ಚೆಕ್ ಮಾಡ್ಬೇಕು ಕಂಡೀಷನ್ಸ್. ಎಸ್, ಅದಾದ ನಂತರ ನೆಕ್ಸ್ಟ್ ಇನ್ನೊಂದೇನೈತೆ, ಕೆಲವು ಚಕ್ರಗಳು ಪ್ಲಾಸ್ಟಿಕ್ ಗಳಾಗಿದಾವ. ಚಕ್ರ ಇಲ್ಲೈತಿ, ಪ್ಲಾಸ್ಟಿಕ್ ಇಲ್ಲೈತಿ. ಕೆಲವು ಅಂತಂದ್ ಹೇಳಿದ್ರೆ ಈ ರೀತಿಯಾಗಿ ಬರ್ಬೇಕು, ಬಟ್ ಅದ್ರ ದೂರ ದೂರ ಅದಾವ, ಬರಂಗಿಲ್ಲ. ತೀರ್ಮಾನ ಒಂದು ಮಾತ್ರ ಏನಂತಂದ್ ಹೇಳಿದ್ರೆ ಅನುಸರಿಸುತ್ತೆ ಅಂತಂದ್ ಹೇಳಿ ಆಪ್ಷನ್ ಬಿ ಏನಂತಂದ್ ಹೇಳಿದ್ರೆ ಕರೆಕ್ಟ್ ಆಗತ್ತೆ. ಸೊ ಎಲ್ರದು ಬಂದೈತಿ, ವೆರಿ ಗುಡ್. ಅದಾದ ನಂತರ ನೆಕ್ಸ್ಟ್ ಒನ್ ನೋಡೋಣ. ನೆಕ್ಸ್ಟ್ ಒನ್ ಟ್ರೈ ಮಾಡ್ರಿ. ಸೊ ಇಲ್ಲಿ ನೋಡ್ರಿ, ಮೊದಲು ಹೇಳಿಕೆಗಳನ್ನ ಟ್ರೈ ಮಾಡೋಣ. ಯಾವುದೇ ಕೆಂಪು ಸಹ ಕಪ್ಪು ಅಲ್ಲ ಅಂತಂದೈತೆ. ಅಲ್ಲ ಅಂತಂದ್ ಹೇಳಿದ್ರೆ ನಾವು ಈ ರೀತಿಯಾಗಿ ದೂರ ದೂರ ಹಾಕ್ಬೇಕು. ಇದೇನಪ್ಪಾ ಅಂತಂದ್ ಹೇಳಿದ್ರೆ ಇವೆಲ್ಲಾ ಕೆಂಪುಗಳು, ಇವೆಲ್ಲಾ ಕಪ್ಪುಗಳು. ಅಲ್ಲ ಅಂತಂದೈತೆ, ದೂರ ದೂರ ಹಾಕೊಂಡ್ರಿ. ನೆಕ್ಸ್ಟ್, ಯಾವುದೇ ಇಲಿಯು ಕಪ್ಪು ಅಲ್ಲ ಅಂತ, ಅಲ್ಲ ಅಂತ ಕೊಟ್ಟಿದಾನ. ಅವಾಗ ಕೂಡ ಇದೇನಂತಂದ್ ಹೇಳಿದ್ರೆ ಇಲಿ, ಯಾವುದೇ ಇಲಿ ಏನಂತಂದ್ ಹೇಳಿದ್ರೆ ಕಪ್ಪಲ್ಲ ಅಂತಂದ್ ಹೇಳಿ ದೂರ ದೂರ ಆಯ್ತು. ಸೊ ಈ ತರ ಎಲ್ರಿಗೂ ಡಯಾಗ್ರಾಮ್ ಬಂದೈತಿ. ಸೊ ಅದ್ರಲ್ಲಿ ಫಸ್ಟ್ ಒನ್ ಟ್ರೈ ಮಾಡೋಣ. ಹೇಳಿಕೆ ತೀರ್ಮಾನ ಏನೈತೆ, ಕೆಲವು ಇಲಿಗಳು ಕೆಂಪುಗಳು ಅಲ್ಲ ಅಂತಂದೈತೆ. ಅಲ್ಲ ಅಂತಂದ್ ಹೇಳಿದ್ರೆ ದೂರ ದೂರ ಇರ್ಬೇಕು. ಇದೇನು ಸರ್, ಇದು ಇಲಿ ರೀ, ಇದು ಕೆಂಪು ರೀ. ಎಸ್, ಈ ತರ ದೂರ ದೂರ ಅದಾವ ಕೆಂಪು ಮತ್ತು ಇಲಿ ಒಳಗಡೆ. ಎಸ್, ಅದಾವ್ರಿ.
ಒಂದನೇದು ಫಾಲೋ ಆಗತ್ತ. ಸೆಕೆಂಡ್ ನೋಡ್ರಿ, ಕೆಲವು ಕೆಂಪುಗಳು ಕಪ್ಪು ಆಗಿದ್ದೇವೆ ಅಂತಂದೇಳಿ. ಕೆಲವು ಕಪ್ಪುಗಳು ಅಂದ್ರೆ ಈ ತರ ಬಂದ್ಬಿಡ್ಬೇಕು. ಕೆಲವು ಕೆಂಪು ಏನಂತಂದ್ರೆ ಕಪ್ಪಾಗಿದಾವ ಅಂತಂದೇಳಿ. ಸೊ ಈ ತರ ಡಯಾಗ್ರಾಮ್ ಬಂದೈತೇನ್? ಬಂದಿಲ್ಲಲ್ಲ. ಸಿಂಪಲ್. ಒಂದನೇದೇನಪ್ಪಾ ಅಂತಂದ್ರೆ ಫಾಲೋ ಆಗುತ್ತೆ. ಕ್ಲಿಯರ್ ಏನ್ರೋ ಎಲ್ರಿಗೂ? ಏನಾದ್ರೂ ಕ್ವಶನ್ಸ್ ಗಳಿದಾವ? The next one is last question. ಏನಾದ್ರೂ ಇದ್ರೆ ಇವಾಗ ಕೇಳ್ರಿ. ಈ ಟಾಪಿಕ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೀವು ಎಂತ ಬೇಕಂತ ಇದ್ರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಒನ್ ಕ್ವಶನ್ ಅಂತೂ ಇದ್ದೇ ಇರತ್ತೆ ಇದ್ರ ಮೇಲೆ. ಅವ್ ಹೆಂಗ್ ಬೇಕಾದಂಗ್ ಕೇಳಿದ್ರು ಕೂಡ ನಮಗ್ ಅದು ಗೊತ್ತಿತ್ತಂತಂದ್ರೆ, ಕೆಲವು ಎಲ್ಲ ಅಂತಂದ್ ಇವೆಲ್ಲ ಅಲ್ಲ ಅಂತ ಗೊತ್ತಿದ್ರೆ ಮುಗ್ದೋತ್, ಸಾಲ್ವ್ ಆಗತ್ತ. ಲಾಸ್ಟ್ ಕ್ವಶನ್ ಏನಾದ್ರೂ ಇದ್ರೆ ಇವಾಗ ಕೇಳ್ರಿ. ಇದನ್ನ ಮುಗಿಸ್ಬಿಟ್ಟು ಕ್ಲಾಸ್ ಸ್ಟಾಪ್ ಮಾಡೋಣ. ಎಸ್, ಇಲ್ಲಿ ನೋಡ್ರಿ ಹೇಳಿಕೆಗಳನ್ನ ನೋಡೋಣ. ಅಂದ್ರೆ ಎಲ್ರು ಹಾಕಾಗತ್ರಿ, ಎಲ್ರಿಗೂ ಅರ್ಥ ಆಗೈತಿ. ಯಾವುದೇ ಎಸ್ ಸಹ ಅಲ್ಲ ಅಂತಂದೈತೆ. ಅಲ್ಲ ಅಂತಂದ ಹೇಳಿದ್ರೆ ದೂರ ದೂರ ಇರ್ಬೇಕು. ಇದು ಎಸ್, ಇದು ಟಿ, ಯಾವುದೇ ಎಸ್ ಟಿ ಅಲ್ಲ ಅಂತಂದೇಳಿ. ಎಸ್, ಅದಾದ ನಂತರ ನೆಕ್ಸ್ಟ್ ಕೆಲವು ಯುಗಳು ಎಸ್ ಗಳಾಗಿದಾವ. ಕೆಲವು ಯುಗಳೇನಂತಂದ ಹೇಳಿದ್ರೆ ಎಸ್ ಗಳಾಗಿದಾವ. ಕೆಲವು ಅಂತಂದ ಹೇಳಿದ್ರೆ ಈ ರೀತಿಯಾಗಿ ಬರ್ಬೇಕು. ಆಲ್ರೆಡಿ ಎಸ್ ಐತಿ, ನಾವೇನಂತಂದ ಹೇಳಿದ್ರೆ ಇದನ್ನ ಯು ಹಾಕೊಳ್ಳೋಣ. ಕೆಲವು ಎಸ್ ಗಳೇನಂತಂದ ಹೇಳಿದ್ರೆ ಯುಗಳಾಗಿದಾವ ಅಥವಾ ಕೆಲವು ಯುಗಳೇನಂದ್ರೆ ಎಸ್ ಗಳಾಗಿದಾವ ಅಂತಂದೇಳಿ. ಹೇಳಿಕೆಗಳದ್ದು ಎಲ್ರಿಗೂ ಅರ್ಥ ಆಗೈತಿ, ಕರೆಕ್ಟ್ ಆಗೈತಿ ಎಲ್ರದ್ದು? ಎಸ್. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಫಸ್ಟ್ ತೀರ್ಮಾನ ನೋಡೋಣ. ಕೆಲವು ಯುಗಳು ಅಲ್ಲ ಅಂತಂದೈತೆ. ಅಲ್ಲ ಅಂತಂದ ಹೇಳಿದ್ರೆ ದೂರ ದೂರ ನಮ್ಗೆ ಏನೂ ಇಲ್ಲ. ಇದು ಯು ಮತ್ತು ಇದು ಟಿ, ಯು ಮತ್ತು ಟಿ ನಡುವೆ ಈ ತರ ಡಯಾಗ್ರಾಮ್ ಬಂದೈತೆ. ನಾ ಕನ್ಸಿಡರ್ ಮಾಡ್ರಿ, ಯು ಮತ್ತು ಟಿ ಎಸ್ ಸರ್ ಬಂದೈತ್ರಿ. ಫಸ್ಟ್ ಏನಂದ್ರ ಫಾಲೋ ಆಗತ್ರಿ. ಸೆಕೆಂಡ್ ನೋಡ್ರಿ, ಎಲ್ಲಾ ಟಿಗಳು ಯುಗಳಾಗಿವೆ. ಇಲ್ಲಿ ಸಂಬಂಧನ ಇಲ್ರಿ. ಈ ತರ ಡಯಾಗ್ರಾಮ್ ಬರ್ಬೇಕ್ರಿ ಅದು. ಎಲ್ಲಾ ಟಿಗಳೇನಂತಂದ್ರೆ ಯುಗಳಾಗಿದಾವ ಅಂತಂದೇಳಿ ಈ ತರ ಬರಂಗಿಲ್ಲಲ್ಲ. ಎಸ್, ಇಲ್ಲೇನಂತಂದ್ರೆ ತೀರ್ಮಾನ ಒಂದು ಮಾತ್ರ ಏನಂತಂದ ಹೇಳಿದ್ರೆ ಫಾಲೋ ಆಗತ್ತ. ಇದೇನಪ್ಪಾ ಅಂತಂದ ಹೇಳಿದ್ರೆ ಹೇಳಿಕೆಗಳ ಮತ್ತು ತೀರ್ಮಾನಗಳ ಮೇಲೆ ನಿಮ್ಗ ಬರುವಂತಹ ಟಾಪಿಕ್. ಅರ್ಥ ಆಯ್ತಾ ಎಲ್ರಿಗೂ?